Kadur Dharmanna ಅವ್ರಿಗೆ ನಮಸ್ಕಾರ.
ನಮಸ್ತೆ, ಆರಾಮಿದ್ದೀನಿ, ನೀವು ಹೇಗಿದ್ದೀರಾ?
ಹೇಗಿದೆ ಅಣ್ಣ? ಚೆನ್ನಾಗಿದೆ ಅಣ್ಣ. ಅಣ್ಣ, ಇವತ್ತು ನಿಮ್ಮ ಹುಟ್ಟುಹಬ್ಬ, ಎಷ್ಟನೇ ವರ್ಷದ ಹುಟ್ಟುಹಬ್ಬ ಇದು?
ಏ ಹೇಳಲ್ಲಪ್ಪ, ನಾನು ಇನ್ನೂ ಹೆಂಗಾಗಿರೋದ್ರಿಂದ ಮತ್ತೆ ಹೆಂಗೆ ಅನ್ಕೊಂಡ್ಬಿಡ್ತಾರೆ ಜನ.
ಓಕೆ, ಹುಟ್ಟುಹಬ್ಬ ಅಷ್ಟೇ.
ಹುಡ್ದಬ್ಬ ಅಷ್ಟೇ. ಹಾಂ, ಮತ್ತು ಹುಡುಗಿರಿಗೆಲ್ಲ ಬೇಜಾರಾಗಲ್ವಾ?
ಹೌದು.
ಹಾಂ,
ಏನ್ ಈ ವರ್ಷ ರೆಸೊಲ್ಯೂಷನ್ ಏನು? ಈ ವರ್ಷದ ಹುಟ್ಟುಹಬ್ಬದ ರೆಸೊಲ್ಯೂಷನ್?
ನಮ್ಮ ಜೀವನದ ಧ್ಯೇಯನೇ ಸಿನಿಮಾ.
ಓಕೆ.
ಸಿನಿಮಾ ಬಿಟ್ಟು ಏನಿಲ್ಲ. ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಡಬೇಕು ಅನ್ನೋದು ಅಷ್ಟೇ. ಈ ವರ್ಷದ್ದು ಕೂಡ ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಡಬೇಕು. ಒಳ್ಳೊಳ್ಳೆ ಸ್ನೇಹಿತರಿದ್ದಾರೆ, ಅವರಿಗೆಲ್ಲ ಎಷ್ಟಾಗುತ್ತೆ ಅಷ್ಟು ಸಮಯ ಕೊಡಬೇಕು, ಫ್ಯಾಮಿಲಿಗೆ ಸಮಯ ಕೊಡಬೇಕು. ಅದ್ರ ಜೊತೆಗೆ ಎಲ್ಲ ಸೇರಿ ಟೋಟಲ್ಲು ಸಿನಿಮಾ, ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲ ಸೇರಿ ಫೈನಲಿ ಬಂದರೆ ಸಿನಿಮಾನೇ.
ಓಕೆ
ಸಿನಿಮಾನೇ ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡಬೇಕು, ಜಾಸ್ತಿ ರೀಚ್ ಆಗ್ಬೇಕು ನಮ್ಮ ಕನ್ನಡ ಸಿನಿಮಾಗಳು, ಆ ಥರ ಸಿನಿಮಾಗಳನ್ನು ಮಾಡಬೇಕು ಅಂತ ಇಷ್ಟ.
ಓಕೆ. ಈಗ ಕಡೂರಿಂದ ಬೆಂಗಳೂರಿಗೆ ಬಂದು ಪಟ್ಟಂತ ಕಷ್ಟಗಳು ನೆನ್ಸ್ಕೊಳಕ್ ಹೋದ್ರೆ ಹೇಗೆ ಅನ್ಸುತ್ತೆ ಅಣ್ಣ?
ಅದು ಅಷ್ಟು ಈಸಿ ಇಲ್ಲ, ನೋಡೋಕ್ಕೆ ತುಂಬ ಈಸಿ ಅಂತ ಅನಿಸುತ್ತೆ. ಮೊನ್ನೆ ನಾನು Chikkanna ಸರ್ದು ಯಾವುದೋ ಒಂದು ಇದರಲ್ಲಿ ಇದನ್ನೇ ಹೇಳ್ತಾ ಇದ್ದೆ. ಅಂತಂದರೆ ಏನಂತಂದರೆ, ಅವರು ಗಾರೆಯಿಂದ ತಾರೆ ಆದವರು ಅಂತ ಎಲ್ಲ ಕಡೆ Chikkanna ಸರ್ ಉಪಾಧ್ಯಕ್ಷದಲ್ಲಿ ಎಲ್ಲ ಕಡೆ ಹೇಳ್ತಿದ್ದಾರೆ. ಆದರೆ ಆ ಪದ ತುಂಬ ಚೆನ್ನಾಗಿದೆ, ರೋಮಾಂಚನ ಅನಿಸುತ್ತೆ, ಎಷ್ಟು ಚೆನ್ನಾಗಿದೆ ಅಲ್ಲ ಅಂತ. ಆದರೆ ಅದ್ರಿಂದಿರೋ ಕಷ್ಟಗಳು ಅವ್ರಿಗೆ ಮಾತ್ರ ಗೊತ್ತು. ಹಂಗೆ ನಾವು ಏನು ನಡೆದು ಬಂದಿದ್ದೀವಿ ದಾರಿ, ಅದು ಒಂದು 2005 ನಾವು ಬೆಂಗಳೂರಿಗೆ ಎಂಟ್ರಿ ಆಗಿದ್ದು, ಹತ್ತತ್ರ 20 ವರ್ಷ, ಇನ್ನೊಂದು 2 ವರ್ಷ ಬಂದರೆ ಆ ಸ್ಟ್ರಗಲ್ಲು ಆ ಇದು ನಮಗೆ ಮಾತ್ರ ಗೊತ್ತು. ಏನಕ್ಕೆ ಇದನ್ನು ಹೇಳ್ತೀನಿ ಅಂತಂದರೆ, ಇವತ್ತಿನ ಹುಡುಗರಲ್ಲಿ ಒಂಚೂರು ಪೇಷನ್ಸ್ ಕಮ್ಮಿ, ನಮಗೆಲ್ಲ ಸ್ವಲ್ಪ ತಾಳ್ಮೆ ಜಾಸ್ತಿ ಇತ್ತು. ಯಾಕೆಂದ್ರೆ ನಾವು ಕಷ್ಟದಿಂದ ಬಂದಿರೋದ್ರಿಂದ ಇದು ಅಷ್ಟು ಈಸಿ ಅಲ್ಲ ಅಂತ ನಮಗೂ ಗೊತ್ತಿತ್ತು. ಆಮೇಲೆ ವರ್ಕೌಟ್ ಆಗುತ್ತೋ ಇಲ್ವೋ ಪ್ರಯತ್ನ ಮಾಡೋಣ ಅಂತ ಬಂದವರು ನಾವೆಲ್ಲರೂ. ಪ್ರಯತ್ನ ಮಾಡಿದ್ವಿ, ಒಂದು 7-8 ವರ್ಷ ನಾಟಕ ಮಾಡಿದ್ವಿ. ಯಶವಂತ್ ಸರ್ದೇಶಪಾಂಡೆ ಅಂತ ನಮ್ಮ ಗುರುಗಳು, ಗುರು ಇನ್ಸ್ಟಿಟ್ಯೂಟ್ ಹುಬ್ಳಿ ಅಂತ ನಮ್ಮ ತಂಡ. ಅಲ್ಲಿ ಒಂದು 8 ವರ್ಷ ನಮ್ಮದು ಅನುಭವ ಇದೆ ರಂಗಭೂಮಿದು. ಅದು ತುಂಬ ಇಡೀ ಕರ್ನಾಟಕ ಬಿಟ್ಟು ಹೊರ ದೇಶಗಳಲ್ಲೆಲ್ಲ ನಮ್ಮ ನಾಟಕ ಮಾಡ್ತಾ ಬಂದ್ವಿ. ಒಂದು ಒಳ್ಳೆ ಅನುಭವ ಕೊಡ್ತು ನಂಗೆ ರಂಗಭೂಮಿ ಅಂತಂದರೆ, ಜೀವನದಲ್ಲಿ ಏನು ಬೇಕಾದ್ರೂ ಮಾಡ್ಬೋದು ಗುರು, ಅದು ನಮಗೆ ಬಿಟ್ಟಿದ್ದು. ನಾವು ಏನೇ ಮಾಡ್ಬೇಕು ಅಂದ್ರೂ ನಾವೇ ಕಷ್ಟಪಡ್ಬೇಕು. ಇನ್ನೊಬ್ರನ್ನ ಅದಕ್ಕೆ ಇದು ಮಾಡ್ಕೊಂಡು ಅವ್ರೇನೋ ನಮ್ಮ ಪರವಾಗಿ ಕಷ್ಟಪಡ್ತಾನೆ ಅದೆಲ್ಲ ಸುಳ್ಳು. ನೀನೇನಾರ ಒಂದು ಗುರಿ ಮುಟ್ಬೇಕು ಅಂದ್ರೆ ಅದು ನೀನೇ ಮುಟ್ಬೇಕು. ಅದು ಕಲ್ಲೋ ಮುಳ್ಳೋ ಬಂಡೆನೋ ನೀರೋ ಎಲ್ಲ ನುಗ್ಗಂಡು ಹೋದ್ರೇ ಒಂದು ಏನಾರ ಮಾಡೋಕ್ಕಾಗೋದು. ಆದರೆ ನಾವು ನಮ್ಮ ಪ್ರಯತ್ನ ನಾವು ಮಾಡ್ತೀವಿ, ಆದರೆ ಜನರ ಅನುಗ್ರಹ ಇದ್ರೇ ಅದೊಂದು ಸಕ್ಸಸ್ ಅಂತ ಆಗೋದು. ಖಂಡಿತವಾಗ್ಲೂ ಅದು ರಾಮರಾಮರಲ್ಲಿ ಫಸ್ಟ್ನೇದಕ್ಕೇ ಸಿಕ್ಕಿದ್ದು ಭಾಳ ಖುಷಿ ಕೊಡ್ತು ನಮಗೆ.
ಓಕೆ. ಸ್ಟಾರ್ಟಿಂಗ್ ದಿನಗಳಲ್ಲಿ ನೀವು ದುಡಿಮೆಗೆ ಹತ್ತಾಗ ನಿಮ್ಮ ಮೊದಲ ಸಂಬಳ ಎಷ್ಟು? ಫಸ್ಟ್ ಯಾವ ದುಡಿಮೆಗೆ ಹತ್ತಿದ್ ನೀವು?
ಸುಮಾರು ಮಾಡಿದ್ದೀನಿ ನಾನು. ಚಿಕ್ಕ ಹುಡುಗರಿಂದನೇ ಕೆಲಸ ಮಾಡ್ಕೊಂಡು ಬಂದವ್ರು ನಾವು. ಟಮಾಟೆ ಹಣ್ಣು ವ್ಯಾಪಾರ ಆಗಿರ್ಬೋದು, ನಾವು ಚಿಕ್ಕದಾಗಿ ಗಾರೆ ಕೆಲಸ ಮಾಡಿದ್ದೀವಿ, ಕ್ಲಬ್ಬಲ್ಲಿ ಕೆಲಸ ಮಾಡಿದ್ದೀವಿ, ಪೇಪರ್ ಹಾಕಿದ್ದೀನಿ. ಆಮೇಲೆ ಇಲ್ಲೇ ಕೋಲಾರದಲ್ಲಿ ಈಗ ಬೇಸಿಗೆ ರಜೆ ಬಂದರೆ ನಾವು ಇದಿದೆ ಮಾರ್ಕೆಟು, ಅದು ದೊಡ್ಡ ಮಾರ್ಕೆಟು, ಟೊಮೊಟೊ ಮಾರ್ಕೆಟ್ ಕೋಲಾರ, ಅಲ್ಲಿ ಹಮಾಲಿ ಮಾಡಿದ್ದೀವಿ. ಪ್ರತಿಯೊಂದು ಕೆಲಸ ಮಾಡ್ಕೊಂಡೇ ಬಂದಿದ್ದು. ಹಂಗಾಗಿ ಇಷ್ಟೇ ಅಂತೇಳಿ ಹೇಳೋಕ್ಕಾಗಲ್ಲ. 5 ರೂಪಾಯಿಂದನೂ ಮಾಡಿದ್ದೀವಿ. ಆಮೇಲೆ ಹುಲ್ಲು ಕಿತ್ಕೊಂಬಂದು ಹುಲ್ಲೋರೆ ಕೊಡ್ತಿದ್ವಿ. ಆ ಹಸಿ ಹುಲ್ಲು ಕಿತ್ಕೊಂಬರ್ತಿದ್ವಿ 2-2 ಕಿಲೋಮೀಟ್ರು, 3 ರೂಪಾಯಿ, 2 ರೂಪಾಯಿ, 1.5 ಎಲ್ಲ ಕೊಡೋರು ನಮಗೆ. ಹಂಗಿದ್ದಾಗ ನಿಮಗೆ ಇದೇ ಫಸ್ಟು ಅಂತ ಹೇಳೋದು ಕಷ್ಟ. ಆದರೆ ಪರ್ಟಿಕ್ಯುಲರಾಗಿ ನಾಟಕಕ್ಕೆ ಬಂದಮೇಲೆ ಫಸ್ಟು ಪೇಮೆಂಟು ಅಂತಂದರೆ 2100 ರೂಪಾಯಿ.
ನನ್ನ ಫಸ್ಟ್ ಪೇಮೆಂಟ್ ಬೆಂಗಳೂರಿಗೆ ಬಂದಮೇಲೆ.
ನಿಮ್ಮ ಮನೆಯಲ್ಲಿ ರೆಸ್ಪಾನ್ಸ್ ಹೇಗೆ? ನೀವು ಬೆಂಗಳೂರಿಗೆ ಬಂದ್ಮೇಲೆ ಈ ತರ ಕಷ್ಟಪಡ್ತೀರ ಅಂತ ಗೊತ್ತಾದ್ಮೇಲೆ ಮನೇಲೆಲ್ಲ ಹೇಗೆ ರೆಸ್ಪಾನ್ಸ್ ಇತ್ತು?
ನಾವು ನಮ್ಮದು ಕೃಷಿ ಫ್ಯಾಮಿಲಿ ಮೂಲ ಬಂದ್ಬಿಟ್ಟು, ಹಂಗಾಗಿ ಕಷ್ಟಪಡಲೇಬೇಕು, ಆಪ್ಷನ್ ಇಲ್ಲ. ಆದರೆ ತುಂಬ ಇಷ್ಟಪಟ್ಟು ಕಷ್ಟಪಡೋದ್ರಿಂದ ಅದೇನು ಕಷ್ಟ ಅಂತ ಅನಿಸ್ತಿರ್ಲಿಲ್ಲ. ಎಲ್ಲ ಕೆಲಸ ಮಾಡ್ಕೊಂಬಂದ್ವಿ. ಅವ್ರು ಹೇಳಿದ್ದು ಅಷ್ಟೇ, ನಮ್ಮ ಮನೇಲಿ ಹೇಳಿ ಕಳಿಸಿದ್ದೇನಂತಂದರೆ, ಕೆಟ್ಟದ್ದು ಅಂತೂ ಮಾಡಬೇಡ, ಮನೆ ಕೆಟ್ಟ ಹೆಸರು ತರದಂಗೆ ಏನಾರ ಮಾಡು ನೀನು ಅಂದ್ರೆ. ನಾನು ಇವತ್ತಿಗೂ ನಮ್ಮ ಅಪ್ಪ ಅಮ್ಮಗೆ, ಕೆಲವು ನಮ್ಮ ಅಣ್ಣಂಗೆ ಒಬ್ನಿಗೆ ಚೆನ್ನಾಗಿ ಗೊತ್ತು ನಾವಿಲ್ಲಿ ಏನು ಮಾಡ್ತಿದ್ವಿ, ಯಾಕೆಂದ್ರೆ ಬಂದು ಬಂದು ಹೋಗ್ತಿರ್ತಾನೆ, ಹಂಗಾಗಿ ಗೊತ್ತಿರೋದು ಬಿಟ್ರೆ ನಮ್ಮ ಅಪ್ಪ ಅಮ್ಮ ಅತ್ತಿಗೆ ಅವ್ರ ಮಕ್ಕಳು ಆಮೇಲೆ ನಮ್ಮ ಮಿಸ್ಸಸ್ಸು ಅವರಿಗೆಲ್ಲ ನಾವು ಏನು ಮಾಡ್ತಿದ್ವಿ, ಇಲ್ಲೆಷ್ಟು ಸಂಪಾದನೆ ಮಾಡ್ತಿದೀವಿ ಅಂತ ಇವತ್ತಿಗೂ ಗೊತ್ತಿಲ್ಲ. ನಮ್ಮ ಅಪ್ಪ ನಮ್ಮಮ್ಮ ಒಂದೊಂದ್ಸತಿ ಹೋದ್ರೆ ನಮ್ಮ ಅಮ್ಮನೇ ನನ್ನ ಜೋಬೊಳಗೆ ಖರ್ಚಿಗಿರುತ್ತೆಲ್ಲ ತಗ ಒಂದು 500 ರೂಪಾಯಿ ಹಿಡ್ಕ ಅಂತೇಳಿ ನಮ್ಮ ಅಮ್ಮನೇ ನನಗೆ ದುಡ್ಡು ಕೊಡುತ್ತೆ. ಅಂದರೆ ಅಷ್ಟು ಮುಗ್ಧತೆ, ಅಷ್ಟು ಪ್ರೀತಿ ನನ್ನ ಮೇಲೆ ನಂಬಿಕೆ ಇಟ್ಟು ಇಲ್ಲಿ ಕಳಿಸಿದ್ದಾರೆ. ಅದನ್ನು ನಾನು ಉಳಿಸ್ಕೊಂಡಿದ್ದೀನಿ ಕೂಡ ಇವತ್ತಿನವರೆಗೂ. ಯಾವುದೇ ಒಂದು ಕೆಟ್ಟ ಹೆಸರು ತರ್ದಂಗೆ ಅವರಿಗೆ. ಇವತ್ತು ಅವರಿಗೆ ಒಂದು ಪ್ರೌಡ್ ಇದೆ, ನನ್ನ ಮಗ ಏನೋ ಒಂದು ಮಾಡಿದ್ದಾನೆ. ಹೋದಾಗ ಒಂದು ನಾಲ್ಕೈದು ಜನ ನಮ್ಮ ಅಪ್ಪ ಎಲ್ಲ ಟೀ ಕುಡಿಯೋಕೆ ಹೋದಾಗ ಅಂಗಡಿ ಹತ್ರ, ಏ ನಿನ್ನ ಮಗ ಹಂಗೆ ಮಾಡ್ದ, ನಿನ್ನ ಮಗನ ಪೇಪರಲ್ಲಿ ಬಂದಿತ್ತು, ನಿನ್ನ ಮಗನ ಸಿನಿಮಾ ನೋಡಿದ್ವಿ ಅಂತಂದಾಗ ಅವ್ರಿಗೊಂದು ಹೆಮ್ಮೆ. ಯಾಕೆಂದ್ರೆ ಇದು ಈ ಥರದ್ದೆಲ್ಲ ಹೊಸದಲ್ಲ ಅವರಿಗೆ, ಒಂದು ಒಳ್ಳೆ ಖುಷಿ ಕೊಡುತ್ತೆ. ನಮ್ಮ ಅಮ್ಮಗೂ ಅಷ್ಟೇನೆ, ಸುಮಾರು ಜನ ಟಿವಿಲಿ ನೋಡಿದಾಗ ಈಗ ಹಳ್ಳಿ ಗಿಳ್ಳಿಗೆಲ್ಲ ಹೋದಾಗ ನಮ್ಮಮ್ಮ ಸುಮಾರು ಜನ ಹೇಳ್ತಿದ್ರಂತೆ, ಏ ಮಲ್ಲಮ್ಮನ ಮಗ ಹಂಗೆ ಮಾಡ್ತಾನೆ, ತುಂಬ ಚೆನ್ನಾಗಿ ಮಾಡಿದ್ದ, ಅದು ನೋಡುದು ಇದು ನೋಡುದು ಅಂತ. ಅಷ್ಟೇ ಬೇಕಾಗಿರೋದು ಅಪ್ಪ ಅಮ್ಮಗಳಿಗಾಗ್ಲಿ ಫ್ಯಾಮಿಲಿಗಾಗ್ಲಿ. ನಾವು ಒಳ್ಳೆ ಕೆಲಸ ಮಾಡೋದು ಅಷ್ಟೇ ಅವರು ಕೂಡ ಇದು ಮಾಡೋದು. ಕೆಟ್ಟ ಕೆಲಸ ಮಾಡೋರು ಯಾರನ್ನೂ ಇಷ್ಟಪಡಲ್ಲ. ಫ್ಯಾಮಿಲಿ ಆಗಲಿ, ಅಪ್ಪ ಅಮ್ಮ ಆಗಲಿ, ಫ್ರೆಂಡ್ಸ್ ಆಗಲಿ, ಒಳ್ಳೇದನ್ನು ಮಾಡಿದ್ರೆ ಎಲ್ಲರೂ ಸಪೋರ್ಟ್ ಮಾಡ್ತಾರೆ.
ಚಿಕ್ಕ ವಯಸ್ಸಿನಲ್ಲಿ ಈಗ ಸ್ಕೂಲಲ್ಲಾಗ್ಲಿ ಮನೆ ಹತ್ರ ಆಗ್ಲಿ ನಿಮ್ಮನ್ನ ಚುಡಾಯಿಸಿರ್ತಾರೆ. ಈಗ ನೀವು ಬೆಳೆದ್ ನಿಂತ ಮೇಲೆ ಆ ಜನಗಳ ಬಾಯಿಂದ ಏನೇನು ಕೇಳಿದೀರ?
ಇಲ್ಲ, ಆ ಥರ ನನ್ನ ಫ್ರೆಂಡ್ಸೇ ಸುಮಾರು ಜನ ನನ್ನ ರೇಗಿಸಿದ್ರು, ಲೇ ಅದೇನು ಬೀದಿ ನಾಟಕ ಮಾಡ್ತೀವಿ ಬಾರ ಇಲ್ಲಿ ಬಿಸ್ನೆಸ್ ಮಾಡು ಅಂತೆಲ್ಲ. ಅವರೆಲ್ಲ ಹೇಳಿದ್ ನನ್ನ ಒಳ್ಳೇದಕ್ಕೆ. ಅಂತಂದರೆ ನಮ್ಮ ಹುಡುಗ ಒಬ್ಬ, ನಾವೆಲ್ಲ ಬಿಸ್ನೆಸ್ ಮಾಡ್ತೀವಿ, ಇವನು ಒಬ್ಬ ಮಾತ್ರ ಇನ್ನೂ ಅಲಿತಿದ್ದಾನೆ, ಮದುವೆ ಆಗಿಲ್ಲ, ಈ ಥರದ್ದು ನಮ್ಮ ಮೇಲಿರೋ ಪ್ರೀತಿಗೋಸ್ಕರ ಹೇಳಿದ್ರೆ ಹೊರತು ಅವ್ರೇನು ದ್ವೇಷದಿಂದ ಹೇಳಿಲ್ಲ. ಆದ್ರೆ ಸುಮಾರು ಜನ ಆಡ್ಕೊಂಡವ್ರು ಇದ್ದಾರೆ, ನಾಟಕ ಮಾಡ್ತಾನಂತೆ, ಇದು ಮಾಡ್ತಾನೆ ಅಂತ, ಇವನಿಗೆ ಯಾರು ಹೆಣ್ಣು ಕೊಡ್ತಾರೆ, ಈ ಥರದ್ದೆಲ್ಲ ಸುಮಾರು ಇದ್ದಾವೆ. ಅವೆಲ್ಲರ ಲೈಫಲ್ಲೂ ಇರುತ್ತೆ, ಅದೇನು ನಮ್ಮ ಲೈಫಲ್ಲಿ ಎಕ್ಸ್ಟ್ರಾ ಹಂಗೇನಿಲ್ಲ. ಆದರೆ ಹಂಗೆಲ್ಲ ಇದ್ದಾಗ ನಾವು ಕೆಲವೊಂದು ಓದಿರ್ತೀವಲ್ವಾ, ಅದನ್ನ ಮೀರಿ ಬಂದ್ರೇನೆ ಆಗೋದು. ಈಗ ಎಷ್ಟೊಂದು ಜನ ಫ್ಯಾಮಿಲಿ ಬಿಟ್ಟು ಬಂದು ಸಾಧನೆ ಮಾಡಿದವರಿದ್ದಾರೆ, ಆಮೇಲೆ ಸಂಸಾರ ಬಿಟ್ಟು ಬಂದು ಸಾಧನೆ ಮಾಡಿದವರಿದ್ದಾರೆ, ಎಲ್ಲರನ್ನು ತೆಗೆದಾಕಿ ನಾನು ಯಾರು ಅಲ್ಲ ಅನ್ನೋ ಥರ ಊರು ಬಿಟ್ಟು ಬಂದು ಸಾಧನೆ ಮಾಡಿದವರಿದ್ದಾರೆ. ಇವರೆಲ್ಲ ನಮಗೆ ಇನ್ಸ್ಪೈರು. ಅಂಥರದ್ದು ಏನೋ ಇದಾದಾಗ ಇಲ್ಲ ಗುರು, ಯಾರು ಏನಾರು ಅಂದ್ಕೊಳ್ಳಿ, ನಮಗೊಂದು ಗುರಿ ಇದೆ, ಮುಟ್ತೀವೋ ಇಲ್ವೋ ನಮಗೂ ಗೊತ್ತಿಲ್ಲ, ಅದು ಯಾರಿಗೂ ಗೊತ್ತಿರಲ್ಲ. ಪ್ರಯತ್ನ ಮಾಡೋಕ್ಕೇನು ಹೊಸ ಥರ ಪ್ರಯತ್ನ ಅಲ್ವಾ. ಇಡೀ ಕಡೂರಿಗೆ ಹಂಗೆ ನೋಡಿದ್ರೆ ನಮ್ಮ ಕಡೂರು ಯಾಕೆ ಇವತ್ತು ನಿಜ ಹೇಳ್ತೀನಿ, ಕಡೂರು ಅಂದ್ರೆ ಪಟ್ ಅಂತ ಹೇಳ್ತಾರೆ ಇವತ್ತು. ಏನಂತಂದ್ರೆ ನಮ್ದೊಂದು ಸತ್ಯ ಟೀಮ್ ಅಂತ ಏನಿದೆ, ನಾವೆಲ್ಲ ಕಡೂರರೇ. ಸತ್ಯ ಆಗಿರ್ಬೋದು, ನಟ ಆಗಿರ್ಬೋದು, ನಾನಾಗಿರ್ಬೋದು. ಇವತ್ತು ನೀವು ಕಡೂರು ಅಂದ ತಕ್ಷಣ ಫಸ್ಟ್ ಬರೋದೇ dharmanna Kadur ಅಂತ ಇಮಿಡಿಯೇಟ್ಲಿ ಕೇಳೋವಷ್ಟು ಖುಷಿ ಆಗುತ್ತೆ. ಅಂತಂದ್ರೆ ನಾನು ಅವತ್ತು ಕಡೂರು ಅಂತ ಹೆಸರಿಟ್ಕೊಂಡಿದ್ದೆ ಬೇರೆ ಅದಕ್ಕೆ. ಅದು ಕೆಲವು ಜನಕ್ಕೆ ಗೊತ್ತಿದೆಯೋ ಇಲ್ವಾ, ಕೆಲವೊಂದು ಇಂಟರ್ವ್ಯೂಲ್ಲಿ ಹೇಳಿದ್ದೀನಿ ಕೂಡ. ನಾನು ಕತಾರಿಗೆ ಹೊರಟಿದ್ದೆ ಫಸ್ಟ್ನೇ ಸಲ.
ಅಲ್ಲಿ ಏನಾಗೋಯ್ತು ಅಂತಂದ್ರೆ, ಫಸ್ಟ್ನೇ ಸಲ ಹೋಗಿದ್ರಿಂದ ಎಲ್ಲರೂ ಬಿಡಕ್ಕೆ ಬಂದಿದ್ರು. ವೀಸಾ ಅಂತ ಸಿಗುತ್ತೆ ನಮಗೆ, ಅವಾಗ ವೀಸಾ ಅಂದ್ರೇನೆ ಗೊತ್ತಿಲ್ಲ. ಸರಿ, ಪಾಸ್ಪೋರ್ಟ್ ಮಾಡಿಕೊಟ್ರು, ವೀಸಾನೇ ಬಂದಿಲ್ಲ ನನಗೆ.
ಓಕೆ.
14 ಜನದಲ್ಲಿ ನಂದು ಒಬ್ಬಂದು ವೀಸಾ ಬಂದಿಲ್ಲ. ನಾನು ವೀಸಾ ಬಂದಿಲ್ಲ ಅಂದರು. ಬರುತ್ತೆ ಬಿಡಿ, ಹೋಗೋಣ ನಡ್ರಿ, ಅದ್ರಾಗ ಏನೈತಿ ಅಂತ ನಾನು ನಮ್ಮ ಸರ್ ಲೋ ವೀಸಾ ಅಂದರೆ ಆ ದೇಶಕ್ಕೆ ಅವ್ರು ಕೊಡೋ ಇದು ಕಣೋ, ಬರೋಕ್ಕೆ ಪರ್ಮಿಷನ್ ಥರ ಅದು, ಅದಿಲ್ಲ ಅಂದ್ರೆ ಬರೋಲ್ಲ, ಮತ್ತೆ ಏನು ಮಾಡೋದು ಅಂತ. ನೀನು ಬರೋಕ್ಕಾಗಲ್ಲ ಅಂದರು. ಬರೋಕ್ಕಾಗಲ್ಲ ಮತ್ತೆ ಏನು ಮಾಡೋದು ಸರ್ ಅಂತ ನಾನು. ಆಮೇಲೆ ಏನಿಲ್ಲ, ನಿಂದು ಪಾಸ್ಪೋರ್ಟಲ್ಲಿ ಏನೋ ಸಮಸ್ಯೆ ಇದೆ ಅಂತೇಳಿ ಹೇಳಿದ್ರು. ಏನಂತಂದ್ರೆ ಸರ್ ನೇಮಲ್ಲಿ ಏನೋ ಹಾಕಿ ಅಲ್ಲ ಅವ್ರ ಪಾಸ್ಪೋರ್ಟರು, ಅದು ನಮಗೆ ಗೊತ್ತಿಲ್ಲ, ನಮಗೆ ಹೆಂಗೆ ಗೊತ್ತಾಗುತ್ತೆ. ಅವಾಗ ಇನ್ನೂ ಹೊಸ್ದಾಗಿ ಮಾಡಿಸಿದ್ವಿ. ಅವಾಗ ಆಗಿದ್ದಾಗ್ಲಿ ಅಂದ್ಬಿಟ್ಟು ನಮ್ಮ ಊರನ್ನ ನಾನು ಅಲ್ಲಿ dharmanna kadur ಅಂತ ಇವಾಗ ಎಷ್ಟೊಂದು ಜನ ಇವಾಗ ಅನ್ಕೊಂಡಿಯಾರು ಇರ್ತೀನಿ ಅಂತ, ಸುಮಾರು ವರ್ಷದ ಹಿಂದೆನೇ dharmanna kadur ನಾಟಕದಲ್ಲಿ ಇದ್ದಾಗಲೂ ಇತ್ತು. dharmanna ಹನುಮಣ್ಣ ಕಡೂರು ಅಂತೇಳಿ ಅವಾಗ ಪಾಸ್ಪೋರ್ಟಲ್ಲಿ ಹಾಕಿದ್ದು. ಅದು dharmanna kadur ಅಂತ ಹಂಗೆ ಇದಾಯಿತು. ಆ ಕಡೂರು ಅನ್ನೋದು ಆ್ಯಕ್ಚುಲಿ ನನಗೆ ನನ್ನ ಜೀವನನ ಕಟ್ಕೊಟ್ಟಿರೋ ಊರು. ನನ್ನ ಇವತ್ತೇನು ಮಾತಾಡ್ತೀನಿ, ಈ ಸೊಗಡು ಆಗಲಿ, ಫ್ರೆಂಡ್ಸ್ ಆಗಲಿ, ಈ ಭಾಷೆ ಆಗಲಿ, ಏನೇ ಮಾಡಿದ್ರು ಅದು ಕಡೂರು ನನಗೆ ಕೊಟ್ಟಿರ್ತಕ್ಕಂಥ ವರ ಅಷ್ಟೇನೆ. ಕಡೂರಿಗೆ ಏನೋ ನಾನು ಕೊಟ್ಟಿದ್ದೀನಿ ಅಂತ ನಾನು ಹೇಳೋಕ್ಕಲ್ಲ, ಯಾಕೆಂದ್ರೆ ನಾನು ಅಷ್ಟು ದೊಡ್ಡ ವ್ಯಕ್ತಿ ಅಲ್ಲ. ಕಡೂರು ನನಗೆ ತುಂಬ ಕೊಟ್ಟಿದ್ದೆ, ಅದಕ್ಕೆ ನಾನು ಕಡೂರು ನನ್ನ ಪಕ್ಕದಲ್ಲಿ ಹಿಡ್ಕೊಂಡಿದ್ದೀನಿ.
dharmanna, ಫ್ಯಾಮಿಲಿ ಬಿಟ್ಟು ಇರ್ತೀರಲ್ಲ, ನಿಮ್ಗೆ ಎಷ್ಟು ಕಷ್ಟ ಆಗತ್ತೆ? ಮದ್ವೆನೂ ಆಗಿದೆ.
ಹಿಂಗಂದ ಕಷ್ಟ ಆಗತ್ತೆ, ಯಾಕೆಂದ್ರೆ ಇಲ್ಲ ಆಗತ್ತೆ ಸುಮಾರು ಸಲ. ಈಗ ಎಷ್ಟೋ ಜನ ಈಗ ಟೂ ವೀಲರಾಗೋ ಕಾರಲ್ಲೋ ಬಂದು ಫ್ಯಾಮಿಲಿ ಜೊತೆಗೆ ಹೋಟ್ಲಲ್ಲಿ ಗೀಟಲ್ಲಿ ಏನಾರು ತಿಂತಿದ್ದಾಗ, ಮಕ್ಕಳನ್ನ ಆಟ ಆಡಿಸ್ತಿರ್ಬೇಕಾರೆ ಪಾರ್ಕಲ್ಲಿ, ಆಮೇಲೆ ಕೈ ಹಿಡ್ಕೊಂಡು ಕೈ ಹಿಡ್ಕೊಂಡು ಓಡಾಡ್ತಿದ್ದಾಗ ಇಲ್ಲೆಲ್ಲ ನೋಡಿದಾಗ ನನಗೂ ಇಮಿಡಿಯೇಟ್ಲಿ ನೆನಪಾಗುತ್ತೆ. ಆದ್ರೆ ಏನಂತಂದ್ರೆ ಒಂದ್ ಏನೋ ಮಾಡಕ್ಕೆ ಅಂತ ಬಂದಾಗ ತೀರಾ ಅದ್ರ ಮೇಲೇನೆ ಫೋಕಸ್ ಮಾಡಿದ್ರೆ, ಆಮೇಲೆ ಅದನ್ನೇ ಒಳಗಿಡ್ಕೊಂಡ್ರೆ ಅದೇ ಕೊರಿತಿರುತ್ತೆ, ಅಯ್ಯೋ ಹಂಗಾಯ್ತು ಊರಿಗೆ ಹೋಗ್ಬೇಕಿತ್ತು ಅಂತ ಕೊರಿತಿರುತ್ತೆ. ನಂದು ಒಂದು ಪರ್ಟಿಕ್ಯುಲರ್ ಏನಂತಂದ್ರೆ, ನಾನು ಏನಕ್ಕೆ ಕಾನ್ಸಂಟ್ರೇಷನ್ ಮಾಡ್ತೀನಿ ಇವತ್ತಿದ್ ಮಾಡಬೇಕು ಅಂತ ಅದ್ರ ಮೇಲೇನೆ ಫೋಕಸ್ ಆಗಿರ್ತೀನಿ. ಆಮೇಲೆ ಅದನ್ನ ನನ್ನ ಮನೆಯವರಿಗೂ ತುಂಬ ಚೆನ್ನಾಗಿ ಗೊತ್ತು. ನಮ್ಮ ಮಿಸ್ಸಸ್ಸಿಗೆ ಅದನ್ನು ತುಂಬ ಚೆನ್ನಾಗಿ ಹೇಳ್ತೀನಿ, ಅವಳು ನನ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾಳೆ. ಇವನು ಎಲ್ಲಿ ಹೋಗ್ತಾನೆ ಎಲ್ಲಿ ಬರ್ತಾನೋ ಒಟ್ಟು ಆರಾಮ ಮನೆಗಂತೂ ಬರ್ತಾನೆ ಅವಾಗ ಅವಾಗ ಅನ್ನೋದು ಗೊತ್ತು. ಹಂಗಾಗ್ಬಿಟ್ಟು ನನ್ನ ಹೆಂಡತಿ ಆಗಲಿ ನಮ್ಮ ಫ್ಯಾಮಿಲಿ ಆಗಲಿ ಅದ್ರ ಬಗ್ಗೆ ಕಾನ್ಫಿಡೆಂಟಾಗಿ ನಂಗೆ ಸಪೋರ್ಟ್ ಮಾಡ್ತಿದ್ದಾರೆ. ಆಮೇಲೆ ಅವ್ರಿಗೂ ಗೊತ್ತು ನಾನು ಮಾಡ್ತಿರೋದೆಲ್ಲ ಅವರಿಗೋಸ್ಕರನೇ, ಫ್ಯಾಮಿಲಿಗೋಸ್ಕರನೇ ಅಂತ ಅವ್ರಿಗೂ ಗೊತ್ತಿರೋದ್ರಿಂದ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ.
ಅಂದ್ರೆ ಈಗ ಬಿಟ್ಟಿರ್ತೀರಲ್ಲ, ಏನೋ ಜಗಳ ಮಾಡಿ ಏನಾರು ಮಾತಾಡ್ತಾರ ಮನೇಲಿ?
ಆ ಥರದ್ದು ಹೆಣ್ಮಗು ಅಲ್ಲ ನನ್ನ ಹೆಂಡ್ತಿ. ನನ್ನ ಹೆಂಡ್ತಿ ತುಂಬ ಮುಗ್ಧವಾದಳು. ಆಮೇಲೆ ಮನಸ್ಪೂರ್ವಕವಾಗಿ ಹೇಳ್ತೀನಿ, ಒಂದು ದೇವತೆ ಅಂತ ಹೇಳ್ಬೋದು ನನ್ನ ಹೆಂಡ್ತಿನ. ಇವತ್ತಿನ ಕಾಲದಲ್ಲಿ ಆ ಥರದ ಹೆಂಡ್ತಿ ಸಿಗೋದು ತುಂಬ ಕಷ್ಟ. ಆದ್ರೆ ನನಗೆ ದೇವ್ರ ದಯೆಯಿಂದ ಒಳ್ಳೆ ಮನಸ್ಸಿರೋದ್ರಿಂದ ಒಳ್ಳೆ ಹೆಂಡ್ತಿನೇ ಸಿಕ್ಕಿದ್ದಾಳೆ.
Dharmanna, love marriage, arrange marriage?
ಎರಡು ಲವ್ ಮಾಡಿದೆ, ಕೈ ಕೊಡ್ತು, ಆಮೇಲೆ ಎಲ್ಲ ಸೇರಿ ಅರೇಂಜ್ ಮಾಡಿದ್ರು.
Okay. Dharmanna, starting ನಿಮ್ಮ ಪಿಕ್ಚರ್ ರಾಮ ರಾಮರೇ, ಆ ಸಿನಿಮಾ ನೆನ್ಸ್ಕೊಳಕ್ ಹೋದ್ರೆ ಎಷ್ಟು ನೆನಪುಗಳು ಕಾಡುತ್ತೆ ನಿಮ್ಗೆ ಆ ಸಿನಿಮಾ?
ಇರೋದೇ ನೆನಪದು. ಯಾಕೆಂದರೆ ಫಸ್ಟ್ನೇ ಸಿನಿಮಾನೇ ಆಗಿರೋದ್ರಿಂದ ನೆನ್ಪು ಮಾಡ್ಕೊಂತೀವಿ ಅಂತೇನಿಲ್ಲ, ಅದು ಯಾವಾಗಲೂ ನಮ್ಮ ಸುತ್ತ ಸುತ್ತಾನೆ ಇರುತ್ತೆ.
ರಾಮ ರಾಮರೇ ಅಂತ ನೆನಪಾದ್ರೆ ಪಟ್ಟನ್ ನೆನಪಾಗೋದು ಜೈರಾಮಣ್ಣ. ಪಾಶಿದಾರನ್ ಕ್ಯಾರೆಕ್ಟರ್ ಮಾಡಿದ್ರಲ್ಲ ಜೈರಾಮಣ್ಣ ಅವರು ತುಂಬ ಹೇಳ್ಕೊಟ್ಟಿದ್ದಾರೆ ಗುರುವಿನ ಸ್ಥಾನದಲ್ಲಿ ನಿಂತು ತುಂಬ ಇದಿತ್ತು ಅವ್ರದ್ದು. ಅದೊಂದು ನನಗೆ ಹೇಳಕ್ಕೆ ಯಾವಾಗಲೂ ಅವ್ರು ನೆನ್ಪು ಮಾಡ್ಕೊಂತೀವಿ ಅನ್ನೋದಕ್ಕಿಂತ ಅವ್ರು ನಂಗೆ ತುಂಬ ಹೇಳ್ಕೊಟ್ಟಿದ್ದಾರೆ. ಅವ್ರಿಲ್ಲ ಅಂತ ನಾನು ಹೇಳಕ್ ಹೋಗಲ್ಲ, ಅವ್ರು ನಂಗೆ ಹೇಳ್ಕೊಟ್ಟಿದ್ದಾರೆ. ಹಂಗಾಗ್ಬಿಟ್ಟು ರಾಮ ರಾಮರೇ ಅಂದ್ರೆ ಫಸ್ಟ್ ನೆನಪಾಗ ಜೈರಾಮಣ್ಣ. ಆಮೇಲೆ ನಮ್ಮ ತಂಡ, ನಮ್ಮ ಸತ್ಯ, ನಟ, ಲವ್ವಿತ್ತು, ಭಾಸ್ಕರು, ವಾಸುಕಿ ವೈಭವು, ಸುಮಾರು ಜನ ಈ ಥರ ದತ್ತ, ಬೃಂದ, ಈ ಥರದ್ದು ಒಂದಿಷ್ಟು ಜನ ನಮ್ದೊಂದು ಟೀಮ್ ಇದೆ. ಅವರೆಲ್ಲ ನಮಗೆ ಹೆಂಗ್ ನಿಂತ್ಕೊಂಡ್ರು ಅಂದರೆ ಬೆನ್ನೆಲುಬಾಗಿ, ಆಮೇಲೆ ಎಲ್ಲ ಸೇರಿ ಒಂದೇ ಸತಿ ಬಂದಿರೋದ್ರಿಂದ, ಒಂದೇ ಮೆಂಟಾಲಿಟಿ ಇರೋದ್ರಿಂದ, ಮನ್ಸಿರೋದ್ರಿಂದ ಇವತ್ತಿಗೂ ಸತ್ಯ ಪಿಕ್ಚರ್ಸ್ ಅಂತ ಏನಿದೆ ಇವತ್ತು ಇಡೀ ಕನ್ನಡ ಇಂಡಸ್ಟ್ರಿಲಿ ಎಲ್ಲರಿಗೂ ಚೆನ್ನಾಗಿ ಗೊತ್ತು. ಅವಾಗವಾಗ ಪ್ರೊಡಕ್ಷನ್ ಮಾಡ್ತೀವಿ, ಅವಾಗವಾಗ ಕಿತ್ತಾಡ್ತೀವಿ. ನಾವು ಕೂಡ ಕಿತ್ತಾಡೋದು ಏನಕ್ಕೆ ಅಂದರೆ ಸಿನಿಮಾ ಒಳ್ಳೇದು ಮಾಡಬೇಕು ಅಂತ ಕತೆಗೋಸ್ಕರ ಕಿತ್ತಾಡ್ತೀವಿ. ಆದರೆ ಅದೇ ಮನಸ್ಥಿತಿ ಹಂಗೆ ಇದ್ದೀವಿ, ಖುಷಿ ಖುಷಿಯಾಗಿದ್ದೀವಿ, ಹಿಂಗೆ ಇರ್ಬೇಕಷ್ಟೇನೆ.
ರಾಮ ರಾಮರೇ ಆದ್ಮೇಲೆ ನಿಮ್ಮ ಲೈಫ್ ಹೇಗಿದೆ ಈಗ?
ಚೆನ್ನಾಗಿದೆ ಅಂತಂದರೆ ಒಂದೇ ಒಂದು ಸಲ ನಾನು ಸುಮಾರು ಸಲ ಅಂದ್ಕೊಂಡಿದ್ದೆ, ಆದರೆ ದೇವ್ರ ದಯಿಂದ ನಾನು ಯಾವತ್ತೂ ತಿರುಗಿ ನೋಡಿಲ್ಲ. ನಾಟಕಕ್ಕೆ ಅಂತ ಬಂದಿದ್ದು ನಾನೇನು 2005ರಿಂದ ಇಲ್ಲಿವರೆಗೂ ದೇವರೇ ಕೈ ಹಿಡಿದು ನಡ್ಸ್ಕೊಂಡು ಹೋಗ್ತೀನಿ. ನನಗೆ ಅನ್ಸೋದೇನಂತಂದ್ರೆ ನಾವು ಒಂದೊಂದ್ಸತಿ ಅನ್ಕೊಂತೀವಿ ಈ ಥರದ ಪಾತ್ರ ಮಾಡ್ಬೇಕು, ಹಿಂಗೇನೋ ಮಾಡ್ಬೇಕು ಅಂತ ಕನ್ಸು ಕಾಣ್ತೀವಿ. ನಿಜ ಹೇಳ್ತೀನಿ, ನಾನು ಕನ್ಸು ಕಾಣೋಕ್ಕಿಂತ ಮುಂಚೆನೇ ಆ ಥರದ ಪಾತ್ರಗಳು ದೇವ್ರ ದಯಿಂದ ನನಗೆ ಬರ್ತಿದ್ವು. ನಾನು ಅದನ್ನ ಮಾಡ್ತಾ ಹೋದೆ. ನಾನು ಏನೂ ಮಾಡಿಲ್ಲ, ಬಂದಿದ್ದನ್ನ ಮಾಡ್ತಾ ಹೋಗ್ತಾ ಇದ್ದೀನಿ ಅಷ್ಟೇ. ಇವತ್ತಿಗೂ ಬಂದಿದ್ದನ್ನ ಮಾಡ್ತಾ ಇದ್ದೀನಿ ಅನ್ನೋದು ಬಿಟ್ಟರೆ, ಈಗ ನಮ್ಮ ರಾಜಯೋಗ ನಿಮಗೆ ಗೊತ್ತು ಎಷ್ಟು ಚೆನ್ನಾಗಿ ಹೋಯ್ತು, ಒಳ್ಳೆ ಹೆಸರು ಬಂತು ನನಗೆ. ಅದು ಅವೆಲ್ಲ ಅವಾಗೇ ಬರ್ತಿರೋದೇ ಹೊರತು ನಾನಾಗಿ ಹುಡ್ಕೊಂಡು ಹೋಗ್ತಿರೋಲ್ಲ. ಅದೊಂದು ನನಗೆ ದೇವ್ರ ವರ ಅಂತ ಹೇಳ್ತೀನಿ ನಾನು ಅದನ್ನ.
ರಾಮ ರಾಮರೇ ಆದ್ಮೇಲೆ ನಿಮ್ಗೆ ಅನ್ಸುತ್ತಾ ಇದೇ ಡೈರೆಕ್ಟರ್ ಜೊತೆ ಕೆಲಸ ಮಾಡಬೇಕು, ಇದೇ ಸ್ಟಾರ್ಗಳ ಜೊತೆ ಕೆಲಸ ಮಾಡ್ಬೇಕಂತ?
ಹಂಗೆಲ್ಲ ಯಾರಿಗೂ ಇರಲ್ಲ ಜಿ. ಎಲ್ಲರಿಗೂ ಇರೋದು ಏನಂತಂದರೆ, ಒಬ್ಬ ಕಲಾವಿದಾಗಿ ನಮ್ಮ ಇಡೀ ಕನ್ನಡ ಇಂಡಸ್ಟ್ರಿ ಎಲ್ಲ ಸ್ಟಾರ್ಗಳಾಗಲಿ, ಎಲ್ಲ ಸ್ಟಾರ್ ಡೈರೆಕ್ಟರ್ಗಳಾಗಲಿ, ಪ್ರೊಡ್ಯೂಸರ್ಗಳಾಗಲಿ, ಎಲ್ಲ ಪ್ರೊಡಕ್ಷನಲ್ಲೂ ಕೆಲಸ ಮಾಡಬೇಕು ಅಂತ ಎಲ್ಲರಿಗೂ ಇರುತ್ತೆ. ನಾನು ಒಬ್ಬನಿಗೆ ಅಂತಲ್ಲ, ನಾನು ಒಬ್ಬನಿಗೆ ಅಂದರೆ ಸ್ವಾರ್ಥ ಆಗುತ್ತೆ ಅದು. ಪ್ರತಿಯೊಬ್ಬ ಕಲಾವಿದನಿಗೂ, ಚಿಕ್ಕ ಕಲಾವಿದ ದೊಡ್ಡ ಕಲಾವಿದ ಅಂತಲ್ಲ, ಎಲ್ಲ ಕಲಾವಿದರಿಗೂ ಎಲ್ಲರ ಜೊತೆ ಮಾಡ್ಬೇಕು. ಯಾಕೆಂದರೆ ಅವ್ರು ನೋಡ್ಕೊಂಡು ಬೆಳೆದಿರ್ತೀವಲ್ವಾ, ಹಂಗಾಗ್ಬಿಟ್ಟು ಅವ್ರ ಜೊತೆಗೆ ಹೋದಾಗ, ಒಬ್ಬೊಬ್ಬರ ಜೊತೆಗೆ ಹೋದಾಗ ಒಂದೊಂದು ವಿಶೇಷವಾಗಿ ತಿಳ್ಕೊಂತೀವಿ, ಒಂದು ರೋಮಾಂಚನ ಆಗುತ್ತೆ, ಒಂದು ಖುಷಿ ಕೊಡುತ್ತೆ. ಯಾಕೆಂದ್ರೆ ಎಲ್ಲೋ ನಾವು ಕಡೂರಲ್ಲಿದ್ದರು, ಅವ್ರ ಸಿನಿಮಾಗಳನ್ನು ನೋಡ್ಕೊಂಡು ಬೆಳೀತಿದ್ದರು, ಅವ್ರ ಜೊತೆಲಿ ಎಲ್ಲೋ ಒಂದು ಸಣ್ಣ ಪಾತ್ರ ಮಾಡ್ತೀವಿ ಅಂತಂದ್ರೆ ಎಷ್ಟು ಖುಷಿ ಆಗುತ್ತಲ್ವಾ, ನಮಗೇನೆ ಅಷ್ಟು ಖುಷಿ ಆಗುತ್ತೆ, ನಮ್ಮ ಸ್ನೇಹಿತರಿಗೆ ಇನ್ನೂ ಖುಷಿ ಆಗುತ್ತೆ. ನನ್ನ ಫ್ರೆಂಡ್ ಅವ್ರ ಜೊತೆಗೆ ಅವತ್ತು ಸಿನಿಮಾ ನೋಡ್ತಿದ್ವಿ, ಅವ್ರ ಜೊತೆಗೆ ಆಕ್ಟ್ ಮಾಡ್ತೀಯನಲ್ಲಪ್ಪ ಅಂತ. ಖಂಡಿತವಾಗ್ಲೂ ಎಲ್ಲ ಕಲಾವಿದ್ರಿಗೆ ಅದೊಂದು ಆಸೆ ಇರುತ್ತೆ, ಎಲ್ಲ ಥರದ ಪಾತ್ರಗಳು ಎಲ್ಲರ ಜೊತೆಲೂ ಆಕ್ಟ್ ಮಾಡ್ಬೇಕು ಅಂತ. ಅದಂತೂ ನನಗೂ 100% ಇದೆ.
ಯೋಗರಾಜ್ ಭಟ್ರ ಜೊತೆಗೆ ಮುಗುಳುನಗೆ ಸಿನಿಮಾ ಮಾಡಿದಾಗ ಯೋಗರಾಜ್ ಸರ್ ನಿಮಗೇನಂತಂದ್ರು, ಮೊದ್ಲು ಆ ಪಾತ್ರ ಸಿಕ್ಕಕ್ಕೆ ಹೇಗೆ ಅನಿಸ್ತು?
ನೀವು ಕರೆಕ್ಟಾಗಿ ಕೇಳಿದ್ರಿ. ಇಲ್ಲೇನು ಅಮರ ಪ್ರೇಮಿ ಅರುಣ್ ಅಂತಿದೆ, ಇದ್ರ ಡೈರೆಕ್ಟ್ ಏನಿದಾರಲ್ಲ ಇವ್ರ ಟೀಮೇ ಅವಾಗ ಅಮೂಲು, ಆಮೇಲೆ ಯಶಸ್ವಿನಿ ಅವರು, ಚೈತ್ರ, ರವಿ ಅವರು, ಇವರೆಲ್ಲ ಇವ್ರದೊಂದು ತಂಡ. ಅವಾಗ ಅವರೆಲ್ಲ ಅಸೋಸಿಯೇಟು, ಕೋ ಡೈರೆಕ್ಟರ್ ಕೆಲಸ ಮಾಡ್ತಿದ್ರು ಮುಗುಳ್ನಗೆಗೆ. ರಾಮ ರಾಮರೇ ನೋಡ್ಬಿಟ್ಟು ಆ ಪಾತ್ರಕ್ಕೆ Dharmanna ಅಂತೇಳಿ ಒಬ್ಬ ಹೊಸನು ಸರ್ ರಾಮ ರಾಮಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾನೆ ನೋಡಿ, ಪ್ರಯತ್ನ ಮಾಡಿದ್ರೆ ಆಗ್ಬೋದು ಅಂತ ಕರೆದು ಆ ಆಡಿಷನ್ ಮಾಡಿದ್ರು. ಫುಲ್ಲು ಆಡಿಷನ್ ದಿನನೇ ಹೇಳಿದ್ರು, ಒಂದು 30 ಜನ ಆಡಿಷನ್ ಮಾಡಿದ್ವಿ, ನೀನು ಪರ್ಫೆಕ್ಟ್ ಸೂಟ್ ಆಗ್ತಿದ್ಯಾ, ನಿನಗೆ ಆ ಕ್ಯಾರೆಕ್ಟ್ರು ಅಂತೇಳಿ. ಭಟ್ ಸರ್ ಭಯಂಕರ ಖುಷಿ ಆಗ್ಬಿಟ್ರು. ಆ ವಿಡಿಯೋ ಇದ್ರೆ ನಿಮ್ಗೆ ನನ್ನ ಹತ್ರ ಇಲ್ಲ, ಇದ್ರೆ ನಿಮಗೆ ಕಳಿಸ್ತೀನಿ ನೋಡಿ. ನೀವು ಎಷ್ಟು ಖುಷಿ ಪಟ್ಟಿದ್ರು ಅಂದ್ರೆ ಬಿದ್ದು ಬಿದ್ದು ನಗಾಡ್ಬಿಟ್ಟಿದ್ರು ಭಟ್ ಸರ್ ಅವತ್ತು. ಇವನೇನು ಇಷ್ಟು ಕರೆಕ್ಟಾಗಿ ಮಾಡ್ತಾನೆ ಅನ್ನೋ ಥರದ್ದು ಮಾತಾಡಿ ಅವ್ರೊಂಥರ ಹೆಂಗೆ ಅಂತಂದ್ರೆ ಅಣ್ಣ ಅಂತ ಹೇಳ್ಬೋದು, ಅಷ್ಟು ನನಗೆ ಸಪೋರ್ಟ್ ಮಾಡ್ತೀವಿ ಎಲ್ಲೇ ಎಲ್ಲ ಕಡೆ. ಈಗ ಅದಾದ್ಮೇಲೆ ಗರಡಿಲೂ ಕೂಡ ಇಡೀ ಸಿನಿಮಾ ನಮ್ಮನ್ನ ಕ್ಯಾರಿ ಮಾಡಿ ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟರು ಭಟ್ ಸರ್. ಆಮೇಲೆ ಏನೇ ಇದ್ರೂ ವಿಷಯ ಚರ್ಚೆ ಮಾಡ್ತಾರೆ, ಒಳ್ಳೊಳ್ಳೆ ವಿಷಯ ನಮಗೂ ಹೇಳ್ತಾರೆ. ಅದೊಂದು ಒಳ್ಳೆ ಆತ್ಮೀಯತೆ ಇದೆ ನಮಗೂ ಭಟ್ ಸರ್ಗೂ.
ಓಕೆ, ನೆಕ್ಸ್ಟ್ Darshan ಸರ್ ಜೊತೆಗೆ ಆಕ್ಟ್ ಮಾಡ್ತೀರಾ, ಆ ಫೀಲ್ ಹೇಗೆ ಅನ್ಸುತ್ತೆ ನಿಮ್ಗೆ?
ಹೇಳಿಲ್ವಾ, Darshan sir, Sudeep sir, Appu sir, ಇವರು 3 ಜನ ನಮ್ಮ ಯೌವನದ ತ್ರಿಮೂರ್ತಿಗಳು ಇವರು.
sir.
ಅಂತಂದ್ರೆ ನಾವು ಕಾಲೇಜ್ ಡೇಸಲ್ಲಿ ಇದ್ದಾಗ ಒಂದೊಂದು ಸ್ವಲ್ಪ ಗ್ಯಾಪಲ್ಲಿ ಒಂದು ಚಿತ್ರರಂಗಕ್ಕೆ ಬಂದಂಥವ್ರು. ಆ ಟೈಮಲ್ಲಿ ಇವರು ಬಿಟ್ಟರೆ ನಮಗೆ ಬೇರೆ ಆಪ್ಷನ್ ಇಲ್ದಂಗೆ ನಮ್ಮನ್ನ ಒಳಗೆ ನಮ್ಮೊಳಗೆ ಅವರು ಕುತ್ಕೊಂಡ್ಬಿಟ್ಟಿದ್ದಾರೆ. ಹಂಗಾಗ್ಬಿಟ್ಟು ಇವ್ರು 3 ಜನ ಅಂದ್ರೆ ನಮ್ಗೊಂದು ವಿಶೇಷವಾದ ಪ್ರೀತಿ. ಅದ್ರ ಜೊತೆಗೆ ಅಪ್ಪು ಸರ್ ಜೊತೆ ಅಂಜನಿ ಪುತ್ರ ಮಾಡಿದೆ, ನನ್ನ ಪುಣ್ಯ ಅದು. ಅದಾದ್ಮೇಲೆ ಬಾಸ್ ಜೊತೆಗೆ 4 ಸಿನಿಮಾ ಕಂಟಿನ್ಯೂ ಆಕ್ಟ್ ಮಾಡಿದೆ. ಇನ್ಸ್ಪೆಕ್ಟರ್ ವಿಕ್ರಮ್ ಆಗಿರ್ಬೋದು, ರಾಬರ್ಟು, ಕ್ರಾಂತಿ, ಗರಡಿ, ನಮ್ಮ ಅದೃಷ್ಟ ಅದು. ಆಮೇಲೆ sudeep ಸರ್ ಜೊತೆಗೆ ಒಬ್ಬರ ಜೊತೆಗೆ ಮಾಡೋಕ್ಕಾಗಿಲ್ಲ, ಖಂಡಿತವಾಗ್ಲೂ ನೆಕ್ಸ್ಟ್ ಇದ್ರಲ್ಲಿ ಮಾಡ್ತೀನಿ. ಹಂಗಾಗ್ಬಿಟ್ಟು D Boss ಜೊತೆ ಮಾಡಿದ ಅನುಭವ ಏನಿದೆಯಲ್ಲ ಅದನ್ನ ಮರೆಯೋಕ್ಕಾಗಲ್ಲ. ಯಾಕೆಂದ್ರೆ ನೀವೇ ನೋಡಿದ್ದೀರಾ, ಅವರು ನನಗೆ ಅಂತಲ್ಲ ಪ್ರತಿಯೊಬ್ಬ ಕಲಾವಿದರಿಗೂ, ಸಣ್ಣ ಕಲಾವಿದರಾಗಿರ್ಲಿ, ಅವನಲ್ಲಿ ಪ್ರತಿಭೆ ಇತ್ತು ಅಂದರೆ 100% ಅವನಿಗೆ ಅದಕ್ಕೆ ಏನು ಕೊಡಬೇಕು ಆ ತೂಕನ ಬಾಸು ಎಲ್ಲರಿಗೂ ಕೊಟ್ಟಿದ್ದಾರೆ. ಅದೆಲ್ಲರಿಗೂ ಗೊತ್ತಿರೋ ವಿಚಾರ. ನನಗಂತೂ ಇನ್ನೂ ಚೂರು ಜಾಸ್ತಿ ಕೊಟ್ಟಿದ್ದಾರೆ. ಯಾಕೆಂದ್ರೆ ನನ್ನನ್ನಂತೂ ಎಲ್ಲ ಯಾವುದೇ ಸ್ಟೇಜಲ್ಲಿ ಹೋದ್ರೂ ಕೂಡ ಕರೆದು ನಮ್ಮ dharmanna ಅಂತ ಅಷ್ಟು ಆತ್ಮೀಯತೆಯಿಂದ ಒಬ್ಬ ತಮ್ಮನ ಥರ ಪರಿಚಯ ಮಾಡಿಕೊಡ್ತಾರೆ. ಅಷ್ಟೇ ಹೇಳೋದು, ಬಾಸ್ ಅಂತ ಹೇಳ್ಬೋದು ಅಷ್ಟೇ ಬಾಸ್ಗೆ.
Darshan ಸರ್ ನಿಮ್ಮಲ್ಲಿ ಅಂದ್ರೆ ನಿಮ್ಮ ಬರ್ತಡೇಗೆ ಏನಾದ್ರು ಮಾಡಿ ವಿಶ್ ಮಾಡಿದ್ದು ಏನಾದ್ರು ಇದೆಯಾ ಸರ್?
ಇನ್ನು ಈಗ ನಾವು ಬಂದಿದ್ದು ರಾತ್ರಿ ಉಪಾಧ್ಯಕ್ಷ ಇದು ಸಕ್ಸಸ್ ಮೀಟ್ ಇರೋದ್ರಿಂದ ಮೋಸ್ಟ್ಲಿ ಸಂಜೆ ಒಳಗೆ ಮಾಡ್ಬೋದು ಅಂತ ಅನ್ಸುತ್ತೆ.
ಓಕೆ, ಸೆಟ್ಗಳಲ್ಲಿ Darshan ಸರ್ ನಿಮ್ಮ ಜೊತೆ ಹೇಗಿರ್ತಾರೆ? ಆನ್ ಸ್ಕ್ರೀನ್ ಹೇಗಿರ್ತಾರೆ, ಆಫ್ ಸೆಟ್ ಹೇಗಿರ್ತಾರೆ?
ಏನು ವ್ಯತ್ಯಾಸ ಏನಿಲ್ಲ. ಅಲ್ಲಿ ಕ್ಯಾರೆಕ್ಟರ್ ಆಗಿರ್ತಾರೆ, ಇಲ್ಲಿ ಒಬ್ಬ ಅಣ್ಣನಾಗಿ ಒಬ್ಬ ಫ್ರೆಂಡ್ ಆಗಿ ಆರಾಮ್ಸೆ ಒಂದು ಒಳ್ಳೆ ವಾತಾವರಣ ಕ್ರಿಯೇಟ್ ಮಾಡಿಕೊಡ್ತಾರೆ. ಅಂದರೆ ಸೀನ್ಗಳಲ್ಲಿ ಯಾವುದೇ ಕಾರಣಕ್ಕೂ ನಮಗೆ ಭಯ ಆಗೋ ಥರದ್ದು ಏನೂ ಇರಲ್ಲ. ಫಸ್ಟೇ ರಿಹರ್ಸಲ್ ಮಾಡಿಬಿಟ್ಟು ನೀಟಾಗಿ ಪರ್ಟಿಕ್ಯುಲರ್ ಹೆಂಗೆ ಅಂತಂದರೆ ಕುತ್ಕೊಂಡು ಒಂದು ಎಲ್ಲರೂ ಚೇರ್ ಹಾಕ್ಬಿಟ್ಟು ರಿಹರ್ಸಲ್ ಮಾಡಿಸಿ ಆಮೇಲೆ ಸೆಟ್ಟಿಗೆ ಕರ್ಕೊಂಡು ಹೋಗ್ತಾರೆ ಟೇಕಿಗೆ. ಅದು ನಮಗೆ ತುಂಬ ಒಳ್ಳೇದು ನಮ್ಮಂಥವ್ರಿಗೆ. ಅಂತಂದರೆ ಈಗ ಬಾಸ್ ಅಂದರೆ ಎಂಥರಿಗೂ ಒಂದು ಚಿಕ್ಕ ಭಯ ಇರುತ್ತೆ, ನಮಗಂತೂ 100% ಇರುತ್ತೆ. ಆ ಟೈಮಲ್ಲಿ ಅವ್ರು ಅದನ್ನ ಧೈರ್ಯ ತುಂಬಿದಾಗ ಅಲ್ಲಿ ಹೋದಾಗ ಅದು ಎಫೆಕ್ಟ್ ಆಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ ನಾವು ಆಕ್ಟ್ ಮಾಡೋಕ್ಕೆ.
Darshan ಸರ್ ನಿಮ್ಗೆ ಏನಾದ್ರು ಒಂದು ಟಿಪ್ ಆಗಲಿ ಏನಾದ್ರು ಹೇಳ್ಕೊಟ್ಟಿದ್ದಾರೆ ಹೀಗಿರ್ಬೇಕು ಸ್ಕ್ರೀನ್ ಮೇಲೆ ಅಂತ ಏನಾರು?
ಇಲ್ಲ, ಅವ್ರು ಒಂದು ಮಾತು ಹೇಳಿದ್ರು, ಅದು ಮಾತ್ರ ನನಗೆ ತುಂಬ ಇನ್ಸ್ಪೈರ್ ಮಾಡಿದ ಮಾತೇನಂತಂದರೆ, dharmanna ನೀವು ಈಗ ಹೆಂಗಿದ್ದೀರಾ, ನನಗೆ ಅಂತಲ್ಲ dharmanna ಅಂತ ಅವತ್ತು ಸುಮಾರು ಜನ ಇದ್ರು, ಅವ್ರಿಗೆಲ್ಲ ಹೇಳಿದ್ದೇನಂತಂದ್ರೆ, ನೀವು ಇವತ್ತು ಹೆಂಗಿದ್ದೀರಾ ಹಂಗೆ ಇರ್ತೀನಿ ಅಂದರೆ ಸೇಫ್ ಆಗಿರ್ತೀರಾ, ಜೀವನದಲ್ಲಿ ನೀವು ಎಷ್ಟು ರಿಸ್ಕ್ ತಗಂತೀರಾ ಅಷ್ಟು ನೀವು ಬೆಳಿತೀರಾ ಅಂತ. ನಂಗೆ ಅದು ಭಯಂಕರ ಥ್ರಿಲ್ ಅನ್ಸ್ಬಿಡ್ತಾವತ್ತು. ಹೌದಲ್ಲ, ಕರೆಕ್ಟು, ಜೀವನದಲ್ಲಿ ನಾವೆಷ್ಟು ರಿಸ್ಕ್ ತಗಂತೀವಿ ನಾವು ಅಷ್ಟು ಬೆಳೆದಿರ್ತೀವಲ್ವ, ಕರೆಕ್ಟು. ಸುಮ್ಮನೆ ಇದ್ರೆ ತಟಸ್ಥವಾಗಿ ಹಂಗೆ ಇರ್ತೀವಿ ಅಂತ ಎಂಥ ಮಾತಂದ್ರೆ ಅದು ಅವತ್ತು ನನಗೆ ಭಯಂಕರ ಇನ್ಸ್ಪೈರ್ ಅನ್ಸ್ಬಿಡ್ತಾ ಮಾತು. ಆ ಮಾತೇನೆ ನಾನು ರಾಜಯೋಗ ಒಪ್ಕೊಳ್ಳೋಕೆ ಕಾರಣ. ಏನಾರೋ ಮಾಡಿ ಮುನ್ನುಗ್ಬೇಕು ಅಂತ ಅನ್ಸಿ ರಾಜಯೋಗ ಒಪ್ಕೊಂಡಿದ್ದು. ನಿಜವಲ್ಲೂ ಆ ಥರದ ಕೆಲವೊಂದು ವಿಚಾರಗಳು ತುಂಬ ಹೇಳಿದ್ದಾರೆ ಬಾಸು.
ಅಪ್ಪು ಸರ್ ಜೊತೆಗೆ ಸ್ಕ್ರೀನ್ ಶೇರ್ ಮಾಡಿದ್ದೀನಿ ಅಂತಂದ್ರೆ ಅಪ್ಪು ಸರ್ ಹೇಗಿರ್ತಿದ್ರು ಸೆಟ್ಸ್ ಅಲ್ಲಿ ನಿಮಗೆ ನೀವು ನೋಡೋದಾಗೆ?
ಮನೆ ಮಗಂತರ ಒಂದು ಫ್ಯಾಮಿಲಿ ಒಳಗೆ ಅಣ್ಣನೋ ಇಲ್ಲ ಅಪ್ಪನೋ ಇಲ್ಲ ಚಿಕ್ಕಪ್ಪನೋ ಈ ಥರದ್ದೊಂದು ಫ್ಯಾಮಿಲಿ ವಾತಾವರಣ ಕೂತ್ಕೊಂಡಾಗ ಹೆಂಗೆ ಒಂದು ಆತ್ಮೀಯತೆ ಇರುತ್ತೆ, ಅಷ್ಟು ಆತ್ಮೀಯತೆ. ಅಂದರೆ ಅಂಜನಿ ಪುತ್ರದಲ್ಲಿ ಫಸ್ಟ್ನೇ ದಿನನೇ ಒಂದು ಕಾಲು ಗಂಟೆ ನಿಂದು ಯಾವ ಊರು, ಏನು ಮಾಡ್ತಿದ್ದೆ, ಯಾವ ಊರಲ್ಲಿ ನಾಟಕ ಮಾಡ್ತಿದ್ದೆ, ರಾಮ ರಾಮರ ನೋಡಿದೆ, ಸಖತ್ತಾಗಿ ಮಾಡಿದ್ದೆ, ನಿನ್ನ ಬಾಡಿ ಲ್ಯಾಂಗ್ವೇಜ್ ತುಂಬ ಚೆನ್ನಾಗಿದೆ, ಭಾಷೆ ತುಂಬ ಚೆನ್ನಾಗಿದೆ, ಎಷ್ಟು ಹೇಳಿದ್ರು ಅಂದರೆ ನಂಗೆ ಅಯ್ಯಪ್ಪ ನಿಜವಾಗ್ಲೂ ಪುನೀತ್ ಸರ್ ಹತ್ರ ಮಾತಾಡ್ತಿದ್ದೀರಾ, ಅದೇ ಫಸ್ಟು ಅಷ್ಟು ಹತ್ರದಿಂದ ನಾನು ಮಾತಾಡ್ತಿದ್ದಿದ್ದು, ಅಷ್ಟು ಹತ್ರದಿಂದ ಮಾತಾಡ್ತಿದ್ದೀನ, ಇವ್ರು ಪವರ್ ಸ್ಟಾರಾ ಅಪ್ಪು ಸರ್ರಾ ಅಂತ ಅಷ್ಟು ರೋಮಾಂಚನ ಅನ್ಸಿತ್ತು ನೋಡಿ. ಅಂದರೆ ಅಂಥ ಒಳ್ಳೆ ವ್ಯಕ್ತಿತ್ವ ಅವರು. ಅದಕ್ಕೆ ನಾನು ಹೇಳಕ್ ಹೋಗಲ್ಲ, ಅಷ್ಟೇ ನಾನು ಹೇಳೋದು.
ಈಗ ಸಿನಿಮಾಗಳು ಒಪ್ಕೋಬೇಕಂತಂದ್ರೆ ನಿಮ್ಮ ಪ್ರಕಾರ ಯಾವೆಲ್ಲ ಸ್ಕ್ರಿಪ್ಟ್ ಬಂದಾಗ ಒಪ್ಕೋತಿದ್ದೀರಾ?
ಕತೆ ಕೇಳ್ತೀನಿ ನಾನು. ಏನಕ್ಕೆ ಅಪ್ಪು ಸರ್ ಬಗ್ಗೆ ಮುಂದಕ್ಕೆ ಮಾತಾಡಲ್ಲ ಅಂತ ಹೇಳಿದೆ ಅಂದರೆ ಫಸ್ಟು ಅದು ಹೇಳ್ಬಿಡ್ತೀನಿ. ಯಾಕೆಂದ್ರೆ ಅವ್ರು ಇಲ್ಲ ಅಂತ ನಾನು ಯಾವತ್ತೂ ಅಂದ್ಕೊಂಡಿಲ್ಲ. ಅದಕ್ಕೋಸ್ಕರ ಅವ್ರ ಬಗ್ಗೆ ಜಾಸ್ತಿ ಮುಂದಕ್ಕೆ ನಾನು ಏನಕ್ಕೆ ಹೇಳಲ್ಲ ಅಂದರೆ ಈ ವಿಚಾರ ಕೇಳಿದೆ. ಅವ್ರು ಇದ್ದಾರೆ ಅಂತಲೇ ನಾನು ಯಾವತ್ತೂ ಅಂದ್ಕೊಂಡ್ರೆ ಲೈಫ್ ಲಾಂಗ್ ಅವ್ರು ನಮ್ಮ ಜೊತೆಗೆ ಇರ್ತಾರೆ, ನಮಗೆ ಬಿಸ್ನೆಸ್ ಮಾಡ್ತಾನೆ ಇರ್ತಾರೆ, ನಮ್ಮ ಜೊತೆಗೆ ಇರ್ತಾರೆ ಅಪ್ಪು ಸರ್, ಎಲ್ಲ ಕನ್ನಡಿಗರ ಹೃದಯದಲ್ಲೂ ಇರ್ತಾರೆ ಅಂತ ಹೇಳಕ್ಕೆ ಖುಷಿ ಪಡ್ತೀನಿ. ಇನ್ನು ಕತೆ ಅಂತ ಆಯ್ಕೆ ಅಂತ ಬಂದೆ ಅಂತಂದರೆ ಸುಮಾರು ಕತೆಗಳನ್ನು ಕೇಳ್ತೀನಿ. ಅಂತಂದ್ರೆ ನಾವು ಒಂಚೂರು ರೋಡಲ್ಲೇ ಜಾಸ್ತಿ ಬೆಳೆದಿರೋದ್ರಿಂದ, ನಾಟಕ ಮಾಡ್ಕೊಂಡು ಓಡಾಡಿರೋದ್ರಿಂದ ಎಲ್ಲ ಥರದ್ದು ಒಂದಿಷ್ಟು ಪಾತ್ರಗಳನ್ನು ನೋಡಿದ್ವಿ ನಾವು. ಕೇಳಿದಾಗ ನಮಗೆ ಅನ್ಸುತ್ತೆ ಈ ಪಾತ್ರ ವರ್ಕೌಟ್ ಆಗುತ್ತೆ ಇಲ್ಲ ವರ್ಕೌಟ್ ಆಗಲ್ಲ, ಅವೆಲ್ಲ ಗೊತ್ತಾಗುತ್ತೆ. ಅದನ್ನು ಕೇಳ್ಕೊಂಡು ಅಲ್ಲಿ ಹೇಳ್ದಾಗ ಇದು ನಮಗೆ ಸೂಟ್ ಆಗ್ಬೇಕು ಫಸ್ಟು. ಈಗ ನಮ್ಮ ಬಾಡಿ ಲ್ಯಾಂಗ್ವೇಜೇ ಬೇರೆ, Chikkanna ಸರ್ ಬಾಡಿ ಲ್ಯಾಂಗ್ವೇಜೇ ಬೇರೆ, ಸಾಧು ಕೋಕಿಲ ಸರ್ ಬಾಡಿ ಲ್ಯಾಂಗ್ವೇಜೇ ಬೇರೆ, ಶಿವರಾಜ್ KR ಪೇಟೆ ಅವ್ರ ಬಾಡಿ ಲ್ಯಾಂಗ್ವೇಜೇ ಬೇರೆ, ಪ್ರತಿಯೊಬ್ಬರದ್ದು ಬಾಡಿ ಲ್ಯಾಂಗ್ವೇಜ್ ಬೇರೆ ಇರೋದ್ರಿಂದ ಪಾತ್ರಗಳು ಹಂಗೆ ಬಂದರೆ ನಮಗೆ ಸೂಟ್ ಆಗಿದ್ರೆ 100% ಅದು ಇದರಲ್ಲಿ ಸ್ಕ್ರೀನಲ್ಲಿ ವರ್ಕೌಟ್ ಆಗುತ್ತೆ. ನಮಗೆ ಸೂಟ್ ಆಗ್ಲಿಲ್ಲ ಪಾತ್ರ ಮಾಡಕ್ಕೆ ಹೋದ್ರೆ ಅದು ಸ್ಕ್ರೀನಲ್ಲೂ ವರ್ಕೌಟ್ ಆಗಲ್ಲ, ನಮಗೂ ವರ್ಕೌಟ್ ಆಗಲ್ಲ. ಆ ಥರ ನೋಡ್ಕೊಂಡು ತೂಕವಾಗಿ ಅದು ಹೆಂಗಿದೆ ಅಂತ ಅದ್ರ ಮೇಲೆ ನಾನು ಕತೆಗಳನ್ನು ಒಪ್ಕೊಳ್ಳೋದು.
ಒಬ್ಬ ಕಾಮಿಡಿಯನ್ ಆಗಿ ರಾಜಯೋಗ ಸಿನಿಮಾ ಬಂದಾಗ ಯಾರೆಲ್ಲ ಫೋನ್ ಮಾಡಿ ನಿಮಗೆ ಕಂಗ್ರಾಟ್ಸ್ ಹೇಳಿದ್ರು?
ಸುಮಾರು ಜನ ಹೇಳಿದ್ದಾರೆ, ಒಬ್ರಿಬ್ರು ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಹತ್ತತ್ರ ಒಂದು ಅರ್ಧ ಇಂಡಸ್ಟ್ರಿ ನನಗೆ ಕಾಲ್ ಮಾಡಿಬಿಟ್ಟು ನಿನ್ನ ಆಯ್ಕೆಗೆ ನಾವು ಫಸ್ಟು ನಿನ್ನ ಆಯ್ಕೆ ಇದೆಯಲ್ಲ, ನೀನು ಏನು ಅನ್ನೋದನ್ನ ಈ ಸಿನಿಮಾದಲ್ಲಿ ಪ್ರೂವ್ ಮಾಡಿದೀಯಾ ಅಂತ ಹೇಳಿದ್ರು ರಾಜಯೋಗಕ್ಕೆ. ಏನಕ್ಕೆ ಅಂತಂದರೆ ಆ ಕತೆ ಹಂಗಿತ್ತು, ಅದನ್ನ ನೀವು ಯಾರೇ ಮಾಡಿದ್ರು ಊಹಿಸ್ಕೊಳ್ಳೋಕೆ ಆಗಲ್ಲ, ಅಷ್ಟು ಪರ್ಫೆಕ್ಟ್ ಆಗಿರೋ ಕ್ಯಾರೆಕ್ಟರೈಸೇಷನ್ನ ನೀನು ಹುಡುಕಿ ಅಂಥ ಕತೆನ ನಿನಗೇನು ಸೂಟ್ ಆಗುತ್ತೆ ಅಂತ ನಿನಗೆ ಚೆನ್ನಾಗಿ ಗೊತ್ತು, ಅದನ್ನ ಕರೆಕ್ಟಾಗಿ ಹುಡುಕಿದ್ಯಾ 200% ಇದು ನಿನ್ ಬಿಟ್ಟರೆ ಬೇರೆಯವ್ರು ಮಾಡೋಕ್ಕಾಗಲ್ಲ ಅಂತಲೂ ಕೆಲವು ಜನ ಹೇಳಿದ್ರು. ಯಾಕೆಂತಂದ್ರೆ ಆ ಪಾತ್ರ ಹಂಗಿತ್ತು, ಎಮೋಷನಲ್ ಇತ್ತು, ಚಿಕ್ಕ ಗಲಾಟೆ ಇತ್ತು, ಆಮೇಲೆ ಮಗನಾಗಿ ಒಬ್ಬ KS ಮಾಡೋ ಒಬ್ಬ ವಿದ್ಯಾರ್ಥಿಯಾಗಿ, ಗಂಡನಾಗಿ, ಆಮೇಲೆ ತಂಗಿ ಅಣ್ಣ ಎಲ್ಲ ಇದ್ದಾರೆ ಅವ್ರಿಗೆ ತಮ್ಮನಾಗಿ, ಚಿಕ್ಕಪ್ಪ ದೊಡ್ಡಪ್ಪ ಅವ್ರಿಗೆ ಮಗನಾಗಿ, ಈ ಥರ ಸುಮಾರು ಏನು ಪಾತ್ರ ಇತ್ತು ಅದ್ರೊಳಗೆ ಅದನ್ನೆಲ್ಲ ನಾನು ಅನುಭವಿಸಿರೋದು. ಹಂಗಾಗ್ಬಿಟ್ಟು ಅದು ನನಗೆ ತುಂಬ ಮಜಾ ಕೊಟ್ಟಿದ್ದು ಕತೆ ಅದು. ಹಂಗಾಗಿ ನಾನು ಅದನ್ನ ಬಿಡ್ಲೇಬಾರ್ದು ಅಂತ ಮಾಡಿದ್ದು ಸಿನಿಮಾ ರಾಜಯೋಗ.
ಕಡೂರಿಂದ ಬಂದು ಇಷ್ಟೆಲ್ಲ ಸಿನಿಮಾ ಮಾಡಿ ಈಗ ಈ ಅನುಭವ ಹೇಗೆ ಅನ್ಸುತ್ತೆ ನಿಮ್ಗೆ?
ಖುಷಿ ಕೊಡುತ್ತೆ. ಒಂದೊಂದ್ಸತಿ ಅನ್ಸುತ್ತೆ ನಮಗೂ ಇದು ಕನ್ಸ ಇಲ್ಲ ನಿಜನಾ ಅಂತ. ಒಂದೊಂದ್ಸತಿ ನಾನು ಜಿಂಗಿಡ್ಕೊಂಡಿದ್ದಿದೆ ಸುಮಾರು ಸಲ. ಯಾಕೆ ಅಂತಂದ್ರೆ ನಮಗೆಲ್ಲ ಇದು ಕನ್ಸೇನೆ, ಅಷ್ಟು ಈಸಿ ಅಲ್ಲ ನಮ್ಮಂಥವ್ರಿಗೆ. ಯಾಕೆಂದ್ರೆ ನಾವು ಎಲ್ಲೋ ಕಡೂರಲ್ಲಿ ಅಂತ ಊರಲ್ಲಿದ್ದು ಒಂದು ಮಧ್ಯಮ ವರ್ಗದಲ್ಲಿ ಬೆಳ್ಕೊಂಡು ಆಯ್ತಾ, ಇಂಡಸ್ಟ್ರಿ ಅನ್ನೋದು ಒಂದು ದೊಡ್ಡ ಸಾಗರ ಇದು. ನಾವು ಕನಸು ಕಾಣೋದಿರ್ಲಿ, ಯೋಚನೆನೂ ಮಾಡೋಕ್ಕಾಗಲ್ಲ ಕೆಲವೊಂದ್ಸತಿ ನಮ್ಮಂಥವ್ರು. ಅಂಥ ಪರಿಸ್ಥಿತಿಲಿ ಇದ್ದವ್ರು ನಾವು. ಇವತ್ತು ದೇವ್ರ ದಯೆಯಿಂದ, ಜನಗಳ ಆಶೀರ್ವಾದದಿಂದ, ಜನಗಳು ಕೊಡ್ತಿರ್ತಕ್ಕಂಥ ಸಪೋರ್ಟಿಂದ, ಕನ್ನಡ ಚಿತ್ರರಂಗದ ಎಲ್ಲ ಗಣ್ಯರು ನಮ್ಗೆ ಸಪೋರ್ಟ್ ಮಾಡ್ತಿರೋದ್ರಿಂದ ಇವತ್ತು ಇಲ್ಲೇನು ಕುತ್ಕೊಂಡು ಮಾತಾಡ್ತೀನಿ, ಇದು ನಂದು ಒಬ್ಬನ ಗೆಲುವು ಅಂತಂದರೆ ಅದು ಏನಂತಾರೆ, ಅದು ಸ್ವಾರ್ಥ ಆಗ್ಬಿಡುತ್ತೆ. ಇದು ನನ್ನ ಒಬ್ಬನ ಗೆಲುವಲ್ಲ, ಇದು ನಮ್ಮ ರಾಮ ರಾಮರೇ ಟೀಮ್ದು, ನಮ್ಮ ಕರ್ನಾಟಕ ಜನತೆ, ನಮ್ಮ ಕನ್ನಡ ಚಿತ್ರರಂಗದವರು ಆಯಿತಾ, ಸೋಷಿಯಲ್ ಟೋಟಲ್ ನಮ್ಮ ಪ್ರೆಸ್ಸು ಮೀಡಿಯಾದವರು, ಇವರೆಲ್ಲ ಸೇರಿ ನನಗೆ ಕೊಟ್ಟಿರೋದ್ರಿಂದ ಇದು ಇವತ್ತು ನಾನಿಲ್ಲಿ ಕುತ್ಕೊಂಡು ಮಾತಾಡ್ತಿದ್ದೀನಿ. ಇದು ಪ್ರತಿಯೊಬ್ಬರು ಸಕ್ಸಸ್ಸಿಂದ ನಾನು ಇವತ್ತಿಲ್ಲಿ ಕುತ್ಕೊಂಡು ಮಾತಾಡ್ತೀನಿ. ಹಂಗಾರೆ ಇದು ಪ್ರತಿಯೊಬ್ಬರ ಗೆಲುವು, ನನಗೇನು ಸಪೋರ್ಟ್ ಮಾಡಿ ಅವ್ರ ಗೆಲುವು ಇದು. ಯಾಕೆಂದ್ರೆ ನಾನು ಒಬ್ಬನ ಗೆಲುವು ಅಂದ್ರೆ ನಿಜವಾಗ್ಲೂ ಸ್ವಾರ್ಥಿ ಆಗ್ತೀನಿ ನಾನು.
Dharmanna, ನಿಮ್ಗೆ ಏನಾದ್ರು ಇಷ್ಟ ಇದೆ ನಮ್ಗೆ ಇದೇ ತರ ಪಾತ್ರ ಮಾಡ್ಬೇಕು ಅಂತ ಯಾವ್ದಾದ್ರು ಇದೆಯಾ dharmanna ನಿಮ್ಗೆ?
ಆ ಥರದ್ದು ಏನಿಲ್ಲ ನನಗೆ. ಈ ಶಂಕರಣ್ಣಂದು ಮೂಗನ ಸೇಡು ಅಂತ ಒಂದು ಸಿನಿಮಾ ಇತ್ತು, ಅದರಲ್ಲಿ ಅವರು ಮೂಕುನ್ ಕ್ಯಾರೆಕ್ಟರ್ ಮಾಡಿದ್ರು. ಅದು ಭಯಂಕರ ಇನ್ಸ್ಪೈರ್ ಮಾಡಿತ್ತು. ಆಮೇಲೆ ನಾನು ಆಲ್ the ಬೆಸ್ಟಲ್ಲಿ ಮೂಕುನ್ ಕ್ಯಾರೆಕ್ಟರ್ ಮಾಡಿದ್ದೆ. ಆ ಕ್ಯಾರೆಕ್ಟರ್ ಮಾಡ್ಬೇಕಾದ್ರು ಕೂಡ ಆ ಥರದ್ದೊಂದು ಪಾತ್ರ ಸಿಕ್ಕಿದ್ರೆ ಚೆನ್ನಾಗಿದೆಯಲ್ವಾ, ಈ ಥರದ್ದು ಏನಾರು ಒಂದು ಮಾಡ್ಬೇಕಲ್ವಾ, ತೊದ್ಲೊಂದು ಮಾಡಿದ್ದೆ.
ಮುಗುಳ್ನಗೆಲೆ ತೊದಲು
ಹೌದು, ಆ ಥರದ್ದು ವಿಶೇಷವಾಗಿ ಏನಾರು ಮಾಡ್ಬೇಕು ಅಂದ್ರೆ ಮೂಗನ ಸೇಡು ಇದಿದೆಯಲ್ಲ ಶಂಕರಣ್ಣನ ಥರದ್ದು, ಆ ಥರದ್ದು ಪಾತ್ರ ಮಾಡ್ಬೇಕು ಅಂತ ತುಂಬ ಆಸೆ ಇದೆ. ಆಮೇಲೆ ನನಗೆ ನನ್ನ ಜೀವನಕ್ಕೆ ತುಂಬ ಇನ್ಸ್ಪೈರ್ ಮಾಡಿದ್ದು, ನಾನು ತುಂಬ ಫಾಲೋ ಮಾಡೋದು ನಾನು ಶಂಕರಣ್ಣನ.
ನಿಮ್ಮ ಅಂದ್ರೆ ಆಕ್ಟಿಂಗ್ ಕಲಿಬೇಕಂತ ನಿಮ್ಗೆ ಯಾಕೆ ಅನಿಸ್ತು, ಪ್ಲಸ್ ಹೇಗ್ ಬಂತು ಕಲೆ ಅನ್ನೋದು?
ಸಿನಿಮಾನೇ, ಅದ್ರಾಗೇನು ಡೌಟ್ ಇಲ್ಲ. ನಾವೆಲ್ಲ ಅವಾಗ ಟೈಗರ್ ಪ್ರಭಾಕರ್ ಸರ್ದು, ಆಮೇಲೆ ವಿಷ್ಣುವರ್ಧನ್ ಸರ್ದು, ಅಂಬರೀಷ್ ಸರ್ದು ಆಯಿತಾ, ಆಮೇಲೆ ಫೈಟ್ಗಳು ಭಯಂಕರ ಇಷ್ಟ ನಮಗೆ. ಅವಾಗ ಹುಡುಗರಲ್ವ ನಾವು, ಸಿಕ್ಕಾಪಟ್ಟೆ ಫೈಟ್ಗಳು ತುಂಬ ಇಷ್ಟ. ಯಾಕೆಂದರೆ ಅವಾಗ ಈ ಥರ ಸಿನಿಮಾಗಳೇ ಬರ್ತಿದ್ವು. ಆಮೇಲೆ ಶಿವಣ್ಣ ಅವ್ರ ಸಿನಿಮಾಗಳು ಆಯಿತಾ, ಓಮು ಗಿಮು ಎಲ್ಲ ಅದು ಎಷ್ಟೊತ್ತಿ ನೋಡಿದೀವಿ ಆಯಿತಾ. ಈ ಥರದ್ದು ಮಾಸು, ನಾವು ಬೆಳೆದಿದ್ದ ವಾತಾವರಣ ಹಂಗೆ ಇದ್ದಿದ್ರಿಂದ ನಮಗೆ ಒಂದು ಸ್ವಲ್ಪ ಫೈಟು, ಮಾಸು, ಡ್ಯಾನ್ಸು ಈ ಥರದ್ದೆಲ್ಲ ತುಂಬ ಇಷ್ಟ ಆಗೋದು. ಈ ಥರದ ಸಿನಿಮಾಗಳನ್ನು ಜಾಸ್ತಿ ನೋಡಿದ್ದು ನಾವು. ಅದಲ್ದಲೇ ಅನಂತ್ನಾಗ್ ಸರ್ದು, ಶಶಿಕುಮಾರ್ ಸರ್ ಸಿನಿಮಾಗಳನ್ನು ಸುಮಾರು ನೋಡಿದ್ದೀನಿ. ಫ್ಯಾಮಿಲಿ ಡ್ರಾಮಾ ತುಂಬ ಇಷ್ಟ. ನಾನು ಆ್ಯಕ್ಚುಲಿ ಪರ್ಸ್ನಲಿ ತುಂಬ ಎಮೋಷನಲ್ಲು. ರಾಜಯೋಗ ಮಾಡೋಕ್ಕೂ ಕೂಡ ಇವೆಲ್ಲ ಸಿನಿಮಾ ಇನ್ಸ್ಪಿರೇಷನ್. ಯಾಕೆಂದ್ರೆ ಅದರಲ್ಲಿ ಎಮೋಷ್ನಲಿ ಇತ್ತು ಅನ್ನೋದಕ್ಕೋಸ್ಕರ ಈ ಥರ ಎಲ್ಲರೂ ಇನ್ಸ್ಪೈರ್ ಮಾಡ್ಯಾರೆ. ಎಲ್ಲದಕ್ಕಿಂತ ದೊಡ್ಡದು ಇನ್ನೇನು ಇದೆಯಲ್ಲ, ಕನ್ನಡ ಅಂದರೆ ಇನ್ನೊಂದು ಹೆಸರು ಅಣ್ಣವರು, ಅದ್ರಾಗೇನು ಎರಡನೇ ನಾವು ಅದು ಅವ್ರ ಬಗ್ಗೆ ಮಾತಾಡುವಷ್ಟು ಅರ್ಹರು ಅಲ್ಲ, ಅಷ್ಟು ದೊಡ್ಡವರು ಅಲ್ಲ. ಅವರು ದೊಡ್ಡ ಲೆಜೆಂಡ್ರಿ ಅವರು. ಕನ್ನಡ ಅಂದರೆ ನಿಮಗೆ ಪಟ್ಟನ್ ನೆನಪಾಗೋದು ಅಣ್ಣವರು. ಅವ್ರ ಸಿನಿಮಾಗಳನ್ನು ಅಷ್ಟು ನೋಡ್ಕೊಂಡು ಬಂದಿದ್ದೀವಿ. ಹಂಗಾಗ್ಬಿಟ್ಟು ಅಲ್ಲಿಂದ ಯಾಕೆ ಅವ್ರ ಸಿನಿಮಾಗಳನ್ನ ನಾವು ಜಾಸ್ತಿ ನೋಡೋಕ್ಕಾಗಲಿಲ್ಲ ಅಂತಂದರೆ, ನಾವು ಹುಟ್ಟಿ ಬೆಳೆದಿದ್ದ ಟೈಮಲ್ಲಿ ಅವರು ಅಲ್ಲೇ ಕಡಿಮೆ ಸಿನಿಮಾ ಮಾಡೋಕ್ಕೆ ಶುರು ಮಾಡಿದ್ರು. ಆಮೇಲೆ ನಾವು ಇತ್ತೀಚೆಗೆ ಹುಟ್ಟಿರೋದ್ರಿಂದ ಅವ್ರ ಸಿನಿಮಾಗಳನ್ನು ಜಾಸ್ತಿ ನೋಡೋಕ್ಕಾಗಿಲ್ಲ. ಈಗ ಯೂಟ್ಯೂಬಲ್ಲಿ ಟಿವಿಲಿ ಹಾಕ್ದಾಗ ನೋಡ್ತೀವಿ ಹೊರತು ಥಿಯೇಟ್ರಿಗೆ ಹೋಗಿ ನೋಡಿದ್ದು ನಾವು ಟೈಗರ್ ಪ್ರಭಾಕರ್ ಸರ್ದು, ವಿಷ್ಣುವರ್ಧನ್ ಸರ್ದು, ಶಿವಣ್ಣ ಅವ್ರದ್ದು ಈ ಥರದನ್ನ ಜಾಸ್ತಿ ನೋಡಿದ್ರಿಂದ ತುಂಬ ಇನ್ಸ್ಪೈರ್ ಮಾಡಿದ್ದು ಇವರು. ಇನ್ನು ಕಾಲೇಜಿಗೆ ಬಂದಾಗ ಹೇಳಿದ್ನಲ್ಲ, ಅಪ್ಪು ಸರು, sudeep ಸರು, ಬಾಸು, ಇವ್ರ ಸಿನಿಮಾಗಳು. ಅದಾದ್ಮೇಲೆ ಉಪೇಂದ್ರ ಸರು, ಈ ಆಮೇಲೆ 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 ಗಣೇಶ್ ಸರು, ದುನಿಯಾ ವಿಜಯ್ ಸರು, ಹಿಂಗೆಲ್ಲ ಬರ್ತಾ ಹೋದ್ರು. ಇವತ್ತಿಗೂ ನಾವು ಏನಿಲ್ಲ ಅಂದ್ರೂ ವಾರಕ್ಕೊಂದು 2-3 ಸಿನಿಮಾ ಥಿಯೇಟ್ರಲ್ಲಿ ಹೋಗಿ ನೋಡಿದ್ರೇನೆ ನನಗೆ ಸಮಾಧಾನ ಆಗೋದು. ಈಗ ನಾವು ಇದನ್ನ ನೋಡಿದ್ವಿ, ನಮ್ಮ ಉಪಾಧ್ಯಕ್ಷರ ಜೊತೆನೆ ನಾನು ಬ್ಯಾಚುಲರ್ ಪಾರ್ಟಿ ನೋಡಿದೆ, ಕೊಂಡಾಡ ನೋಡಿದೆ, ಪ್ರತಿಯೊಂದು ವಿಜಯ ರಾಘವೇಂದ್ರ ಸರ್ ನಂಗೆ ತುಂಬ ಇಷ್ಟ, ನಿನಗಾಗಿ ಅವ್ರು ನಮ್ಗೆ ಅಷ್ಟು ಇನ್ಸ್ಪೈರ್ ಮಾಡಿದ್ರು. ಅವ್ರು ಹಿಂಗೆ ಪ್ರತಿಯೊಂದು ನಮ್ಮ ಸಿನಿಮಾ ಎಷ್ಟೇ ಇದ್ರು ಕೂಡ ಅದ್ರಲ್ಲಿ ಓಡಾಡ್ತಿದ್ರು ಕೂಡ ನಮಗೆ ಎಷ್ಟೊಂದು ಜನ ಅದೇ ಹೇಳಿದ್ರು, ಏ ಸಿನಿಮಾ ನೋಡ್ಬಿಟ್ಟಲ್ಲ ನೀನು ಅಂತ. 100% ನಾನು ಅದು 2 ಅವರ್ ಟೈಮ್ ಸಿಕ್ತು ಅಂದರೆ ಪಟ್ಟನ್ ಸಿನಿಮಾಕ್ಕೆ ಹೋಗೋದು ನಾನು. ಇವೆಲ್ಲ ಸಿನಿಮಾಗಳನ್ನು ನೋಡಿದ್ದೀನಿ ನಮ್ಮ ಉಪಾಧ್ಯಕ್ಷ ಜೊತೆಗೆ.
ಚಿಕ್ಕ ವಯಸ್ಸಿನಲ್ಲಿ ಹೇಗಿದ್ರಿ ನೀವು? ಅಂದ್ರೆ ಅಪ್ಪ ಅಮ್ಮ ಕಡೆ ಹೊಡ್ಸ್ಕೊಂಡು ಬೈಸ್ಕೊಂಡು ಹಂಗೆಲ್ಲ ಇದ್ರ ಅಥವಾ ಸೈಲೆಂಟ್ ಹುಡುಗನ?
ಸೈಲೆಂಟ್ ಅಂತೂ ನಮ್ಮ ತಾಯಿನಾಗೂ ಅಲ್ಲ, ನಾನು ಸ್ವಲ್ಪ ತಲೆ ಹರಟೇನೆ. ಆಮೇಲೆ ನಾವು ಏನೇ ಮಾಡಿದ್ರು ವಾದ ಇಲ್ದಲೇ ಒಪ್ಕೊಳ್ಳಲ್ಲ ನಾನು, ಆಯಿತಾ.
ಓಕೆ.
ಹಂಗಾಗಿ ಅದೇ ಅಂತೂ ಸಿಕ್ಕಾಪಟ್ಟೆ ತಿಂದಿದ್ವಿ ಬಿಡಿ, ಅದ್ರಾಗೇನು ಡೌಟೇ ಇಲ್ಲ. ನಮ್ಮ ಅಪ್ಪ ಬೇರೆ ರೊಡ್ಗೈ ಹೊಡೆದ್ರೆ ಹಂಗೆ ಚುರುಕತ್ತಿರಲಿಲ್ಲ, ಊರೆಲ್ಲ ಓಡಾಡ್ಸ್ಕೊಂಡು ಹೊಡೆದಿದ್ದು ನಮ್ಮಪ್ಪ ನಮಗೆ. ಆಮೇಲೆ ನಮ್ಮ ಅಮ್ಮನೂ ಹೊಡಿತಿತ್ತು, ಅದ್ರ ಕಡಿಮೆ. ಆದ್ರೆ ಏನಂತಂದ್ರೆ ಹೊಡೆಯೋದ್ರಲ್ಲಿ ಒಂದು ಆತ್ಮೀಯತೆ, ಒಂದು ಪ್ರೀತಿ, ಒಂದು ವಾತ್ಸಲ್ಯ ಇರುತ್ತೆ. ಅದು ಆ್ಯಕ್ಚುಲಿ ನಮ್ಮನ್ನ ಗಟ್ಟಿ ಮಾಡಿದ್ದು.
ಯಾವ ರೀತಿ ಯಾವ ಒಂದು ವಸ್ತುಗೆ ಜಾಸ್ತಿ ಹೊಡ್ಸ್ಕೋತಾ ಇದ್ರಿ, ಬೈಸ್ಕೋತಾ ಇದ್ರಿ ಅಂತ?
ನನಗೆ ಏನಂತಂದ್ರೆ ಆಟ ಆಡೋ ಇದರಲ್ಲಿ ಈ ಕೀಗಳು ಕಳೆದಾಕ ಜಾಸ್ತಿ ನಾನು ಮನೆ ಕೀನ, ಅದಕ್ಕೊಂದು ಸೊರ್ರೆ ಓದೈತಿದ್ದೀನಿ. ಆಮೇಲೆ ಈ ಲಗೋರಿ ಆಡ್ಬೇಕಾರೆ ಆಯ್ತಾ, ಗೋಲಿ ಆಡ್ಬೇಕಾರೆ, ಇಲ್ಲ ಚಿನ್ನಿ ದಾಂಡು ಆಡ್ಬೇಕಾರೆ, ಇವೆಲ್ಲ ಆಡ್ಬೇಕಾರೆ ಹೊಡೆದಾಗ ಯಾರಿಗಾರ ಬೀಳಲೇಬೇಕಲ್ಲ, ಹಂಗೆ ಬಿದ್ದಾಗ ಬೇರೆಯವ್ರು ಬಂದು ಮನೆಗೆ ಹೇಳ್ದಾಗಂತೂ ಸೊರ್ರಾಗ ಒದೆ ತಿಂದಿದ್ದೀನಿ. ಈ ಕೆಲವೊಂದು ಸತಿ ನಮ್ಮ ಮೇಷ್ಟ್ರೊಬ್ರು ಅವ್ರು ನಮ್ ಕಂಡ್ರೆ ಆಗ್ತಿರ್ಲಿಲ್ಲ, ಮಿಸ್ ಆಗಿ ಲಗೋರಿ ಆಡ್ಬೇಕಾದ್ರೆ ನಾವು ಕಲ್ಲನ್ನ ಇದು ಕಟ್ಬಿಟ್ಟು ಅದ್ರಾಗ ಆಡ್ತಿದ್ವಲ್ಲ, ಮಿಸ್ ಆಗಿ ಹೊಡೆದ್ಬಿಟ್ಟೆ ಅವರಿಗೆ, ಯಾರಿಗ ಹೊಡೆಯೋಕೆ ಅವ್ರಿಗೆ ಬಿದ್ದುಬಿಡ್ತು. ಅವತ್ತಂತೂ ನನಗೆ ಈಗಲೂ ನೆನಪಿದೆ, ನಮ್ಮ ಅಪ್ಪ ಇಡೀ ಏರಿಯಾ ತುಂಬ ಓಡಾಡಿಸ್ಕೊಂಡು ಕಲ್ಲು ತಗೊಂಡು ಓಡಾಡ್ಬಿಟ್ಟಿತ್ತು. ಅಂದ್ರೆ ಒಂದು ಆತ್ಮೀಯತೆನೇ ಇತ್ತದು.
ಓಕೆ. ಅಂದ್ರೆ ಚಿಕ್ಕ ವಯಸ್ಸಲ್ಲಿ ಏನೇನ್ ಮಾಡ್ತಿದ್ರಿ ಫ್ರೀ ಟೈಮ್ ಅಲ್ಲಿ ಇರುವಾಗ ನೀವು?
ನಮಗೆ ಫ್ರೀ ಟೈಮ್ ಸಿಕ್ಕಿದೆ ಕಮ್ಮಿ ಸರ್. ನಾವು ಜಾಸ್ತಿ ತೋಟ ಹೊಲ ಹೂ ಬಿಡ್ಸಕ್ಕೆ ಹೋಗ್ತಿದ್ವಿ, ಕೆಲಸ ಮಾಡ್ತಿದ್ವಿ. ನಮಗೆ ಭಾನುವಾರ ಬಂದರೆ ಎಲ್ಲರಿಗೂ ಖುಷಿ ಆಗೋದು, ನಮಗೆ ಯಾಕಾರ ಭಾನುವಾರ ಬರುತ್ತಪ್ಪ ಅನ್ಸೋದು. ಬೆಳಿಗ್ಗೆ 5 ಗಂಟೆಗೆ ಎದ್ದು ಹೋಗ್ಬೇಕು, ಹೋಗ್ಬಿಟ್ಟು ಎಡೆಮಟ್ಟೆ ಸಿಪ್ಪಮಟ್ಟೆ ವಾರದಲ್ಲಿ ಏನು ಬಿದ್ದಿರ್ತಾವಲ್ಲ ಬೇರೆಯವ್ರ ತೋಟ ನೋಡ್ಕೊಂತಿದ್ವಿ. ಅದನ್ನ ಒಂದು ವಾರಕ್ಕೊಂದ್ಸಲ ಅದನ್ನ ಕ್ಲೀನ್ ಮಾಡಬೇಕು, ನಾನು ನಮ್ಮ ಅಣ್ಣ ಹೋಗ್ಬಿಟ್ಟು. ಆಮೇಲೆ ಬೆಳಿಗ್ಗೆ ಕಾಲೇಜಿಗೆ ಹೋಗೋಕ್ಕಿಂತ ಮುಂಚೆ ಇಲ್ಲ ಸ್ಕೂಲಿಗೆ ಹೋಗೋಕ್ಕಿಂತ ಮುಂಚೆ ಒಂದು ಅರ್ಧ ಅರ್ಧ ಕೆ ಜಿ ಒಂದೊಂದು ಕೆ ಜಿ ಕನಕಾಂಬ್ರದ ಹೂ ಬಿಡಿಸಿ ಹೋಗ್ಬೇಕು. ಆಮೇಲೆ ಇಲ್ಲ ಏನಾರ ವ್ಯಾಪಾರ ಮಾಡಿ ಹೋಗ್ಬೇಕು. ಈ ಥರ ಇತ್ತು. ನಾವು ಹಂಗೆ ಬೆಳೆದಿದ್ದು. ಒಂದು ಅರ್ಧ ದಿನ ರಜೆ ಸಿಕ್ಬಿಟ್ರು ನಮ್ಗೇನೋ ಸಂಭ್ರಮ. ಇದ್ರ ನಡುವೆ ಕಿತ್ತಾಟಗಳು, ಈ ಫ್ರೆಂಡ್ಸು, ಈ ಸಣ್ಣ ಸಣ್ಣ ಲವ್ ಸ್ಟೋರಿಗಳು ಇವೆಲ್ಲ ಇರ್ತಿದ್ದು.
ಓಕೆ. ಇವತ್ತು ನಿಮ್ ಹುಟ್ಟುಹಬ್ಬ ಯಾವ ಸ್ಟಾರ್ಸ್ ಫೋನ್ ಮಾಡಿ ನಿಮ್ಗೆ ವಿಶ್ ಮಾಡಿದ್ರು?
ಸುಮಾರು ಜನ ಮಾಡಿದ್ದಾರೆ. ನಾನು ಈಗ ಒಬ್ರು ಹೇಳಿದ್ರೆ ಅದೇ ನಿಂಗೆ ಹೇಳಿದ್ದು, ಒಬ್ರು ಹೇಳಿದ್ರೆ ತಪ್ಪಾಗುತ್ತಲ್ಲ, ಈಗ ನೆನ್ಪಿಡ್ಕೊಂಡಲ್ಲಿ ಕೆಲವು ಸತಿ ನೆನಪಿರಲ್ಲ ನನಗೆ. ಆದ್ರೆ ರಾತ್ರಿ ಮಾತ್ರ ಉಪಾಧ್ಯಕ್ಷ ಸಕ್ಸಸ್ ಮೀಟಲ್ಲೇ Umapathi sir, Chikkanna sir, Malaika madam, ಆಮೇಲೆ ಡಾಕ್ಟರ್ ಸೂರಿ ಸರು, ಸುಮಾರು ಜನ ಈ ಥರ ನಮ್ಮ ಅನಿಲ್ ಡೈರೆಕ್ಟರ್ ಸರು, ಈ ಥರ ಸುಮಾರು ಜನ ಅಲ್ಲೇನೆ ಕೇಕ್ ಇದನ್ನು ತರಿಸಿ ಕಟ್ ಮಾಡಿಸಿ ಅಲ್ಲೇನೆ ಸಂಭ್ರಮ ಮಾಡಿದ್ರು. ಅಲ್ಲಿಂದನೇ ಶುರುವಾಯಿತು ನಿನ್ನೆ ರಾತ್ರಿ 12 ಗಂಟೆ. ಸುಮಾರು ಜನ ಕಾಲ್ ಮಾಡಿ ವಿಶ್ ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದ ಅಂತೇಳಿ ಮುಗ್ಸಕ್ಕೆ ಇಷ್ಟಪಡಲ್ಲ, ಯಾಕೆ ಅಂತಂದ್ರೆ ಅದೊಂದು ಪ್ರೀತಿ, ಅದನ್ನ ಹಂಗೆ ಮುಂದುವರ್ಸಕ್ಕೆ ಇಷ್ಟಪಡ್ತೀನಿ. ಆದರೆ ಎಲ್ಲರಿಗೂ ವಿಶ್ ಮಾಡ್ದಕ್ಕಂಥ ಎಲ್ಲರಿಗೂ ಸುಮಾರು ಜನ ಸಾವಿರಾರು ಮೆಸೇಜ್ ಬಂದಿದೆ, ಎಲ್ಲರಿಗೂ ಖಂಡಿತ ವಾಪಸ್ ರಿಪ್ಲೈ ಮಾಡೇ ಮಾಡ್ತೀನಿ. ಅದೆಲ್ಲರಿಗೂ ಗೊತ್ತು. ವರ್ಷ ವರ್ಷ 4 ದಿವಸ ಲೇಟ್ ಆಗಲಿ ರಿಪ್ಲೈ ಅಂತೂ ಎಲ್ಲರಿಗೂ ಹೋಗೇ ಹೋಗುತ್ತೆ. ಹೋದ್ ಸತಿನೂ ಅಷ್ಟೇ ಒಂದು 3-4 ಸಾವಿರ ಜನಕ್ಕೆ ರಿಪ್ಲೈ ಮಾಡಿದ್ದೆ ಹೋದ್ ಸತಿ. ಈ ಸತಿನೂ ಎಷ್ಟು ಬರುತ್ತೆ ಅಷ್ಟಕ್ಕೆ ಮಾಡೇ ಮಾಡ್ತೀನಿ. ಆದ್ರೆ ಇವತ್ತು ಸ್ವಲ್ಪ ಬ್ಯುಸಿ ಇರೋದ್ರಿಂದ ನಿಧಾನಕ್ಕೆ ಒಂದೊಂದು ದಿನ ಒಂದೊಂದು ದಿನ ಟೈಮ್ ತಗೊಂಡು ಎಲ್ಲರಿಗೂ ಮಾಡ್ತೀನಿ. ಎಲ್ಲರಿಗೂ ನೀವು ತೋರ್ತಿರ್ತಕ್ಕಂಥ ಪ್ರೀತಿಗೆ, ನೀವು ಕೊಡೋ ಸಪೋರ್ಟಿಗೆ ಎಲ್ಲರಿಗೂ ಕೊಡಿ ದಯವಿಟ್ಟು. ಯಾಕೆಂದರೆ ಕಲಾವಿದನಾಗಿ ಬೆಳೆಯೋದು ಆಮೇಲೆ ಒಂದು ಗುರ್ತಿಸ್ಕೊಳ್ಳೋದು ಅಷ್ಟು ಈಸಿ ಇಲ್ಲ ಇವತ್ತು. ಹಂಗಾಗಿ ಯಾರೇ ಹೊಸಬರು ಬಂದರೂ ಕೂಡ ನಿಮ್ಮ ಸಪೋರ್ಟ್ ಎಂದಿನಂತೆ ಎಲ್ಲರಿಗೂ ಇರಲಿ, ನನಗಂತೂ ಜಾಸ್ತಿ ಇರಲಿ, ಕೊಡ್ತಾನೆ ಇದ್ದೀರಾ ನಿಮ್ಮ ಪ್ರೀತಿ ಪ್ರೋತ್ಸಾಹ. ಇದೇ ಥರ ನಿಮ್ಮ ಪ್ರೀತಿ ಪ್ರೋತ್ಸಾಹ ಇರಲಿ. ಕನ್ನಡ ಸಿನಿಮಾಗಳನ್ನು ನೋಡಿ, ಒಳ್ಳೊಳ್ಳೆ ಸಿನಿಮಾಗಳು ಬಂದಾಗ ಫ್ರೆಂಡ್ಸು ಫ್ಯಾಮಿಲಿನೆಲ್ಲ ಕರ್ಕೊಂಡೋಗಿ ನೋಡಿ ದಯವಿಟ್ಟು ಅಂತ ಕೇಳ್ಕೊತೀನಿ. ಮತ್ತೊಮ್ಮೆ ಎಲ್ಲರಿಗೂ ಪ್ರೀತಿಯ ನಮಸ್ಕಾರ. ನನ್ನ ಬರ್ತಡೇಗೆ ವಿಶ್ ಮಾಡಿದವರಿಗೂ ಕೂಡ ಪ್ರೀತಿಯ ಹೃದಯಪೂರ್ವಕ ಧನ್ಯವಾದಗಳು. Thank you, thank you.